CROWD PULLING ಮಾಡೋರಿಗೆ ನಿಜವಾಗ್ಲೂ ಈ ಜನ ಯಾರು ಅಂತ ಗೊತ್ತೇ ಇಲ್ಲ. ಸುಮ್ಮನೆ ಪಬ್ಲಿಕಲ್ಲಿ ಒಂದಷ್ಟು ಗ್ರೂಪ್ ಮಾಡ್ಕೋತಾರೆ, ಈ ನಂಬರ್ ಕಾಲ್ ಮಾಡಿ ಟಿಕೆಟ್ ಕೊಡ್ತೀನಿ.
ಜನರಿಗೆ ಸಿನಿಮಾದ ಬಗ್ಗೆ ತಿಳಿತಾ ಇಲ್ವಾ ಅಥವಾ ಸಿನಿಮಾನೇ ಜನರನ್ನ ರೀಚ್ ಆಗೋದ್ರಲ್ಲಿ ಫೇಲ್ ಆಗ್ತಾ ಇದೆಯಾ?
ಸಿನಿಮಾದವ್ರ ಹಣೆ ಬರ ಏನು ಅಂದರೆ ಬ್ರಹ್ಮನೇ ಬರೀಬೇಕಾಗಿಲ್ಲ, ನಮ್ಮ ಹಣೆ ಬರನ ನಾವೇ ಬರ್ಕೋಬೇಕಂತೆ. ಯಾಕೆಂದರೆ ಇವರೆಲ್ಲ ಮಾಡೋರು ಅಂತವ್ರು ಯಾರು ಅಂತಂದರೆ ನಿಜವಾದ ಸಿನಿಮಾ ಮೇಕರ್ ಅಲ್ಲ. ಫ್ರೀ ಟಿಕೆಟ್ ಕೊಡೋದ್ರಿಂದ ಸಿನಿಮಾ ಏನಕ್ಕೆ ಮಾಡಬೇಕು ಅಂದರೆ ನಮ್ಮ ಮರ್ಯಾದೆ ನಾವೇ ಕಳ್ಕೊಂಡಂಗೆ. CROWD PULLING ಅನ್ನೋ ಒಂದು ಏಜೆನ್ಸಿ ಇದೆಯಲ್ಲ, ಆ ಏಜೆನ್ಸಿಯಿಂದ ಇಡೀ ಚಿತ್ರರಂಗ ಹಾಳಾಗ್ತಾ ಇದೆ. ಚಿತ್ರರಂಗ ಕೆಟ್ಟದ್ದು ಮಾಡ್ತು, ಚಿತ್ರರಂಗ ಹಾಳು ಮಾಡ್ತು, ಚಿತ್ರರಂಗನ ಒಳ್ಳೇದು ಮಾಡಿಲ್ಲ, ಲಾಸ್ ಆಯಿತು, ಮತ್ತೆ ಸಿನಿಮಾ ಮಾಡಲ್ಲ, ಸಿನಿಮಾ ಸವಾಸನೆ ಬೇಡ ಅಂತ ಅಂತೀರ. ಅದು ನೀವು ಮಾಡ್ಕೊಂಡ್ರು ಎಡವಟ್ಟು ಕೆಲಸ, ಏನು ಮಾಡೋಕ್ಕಾಗಲ್ಲ. ನಿಮಗೆ ಗೊತ್ತಿರುವಂಗೆ ಸೆಲೆಬ್ರಿಟಿ ಶೋ ಮಾಡಿದ್ರೆ ಎಲ್ಲ ಆರ್ಟಿಸ್ಟ್ಗಳು ಬರ್ತಾರೆ, ಸೆಲೆಬ್ರಿಟಿಗಳು ಬರ್ತಾರೆ, ಯಾರು ಸ್ಟೇಟಸ್ ಹಾಕೋತಾರ?
ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇಲ್ಲಿ kannada ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ಪೈರಸಿ ಅನ್ನೋ ವಿಕೃತದ ಬಗ್ಗೆ, ಡಿಸ್ಟ್ರಿಬ್ಯೂಷನ್, ಕನ್ಫ್ಯೂಷನ್, ಮಲ್ಟಿಪ್ಲೆಕ್ಸ್ನ ಪಾಲಿಟಿಕ್ಸ್, CROWD PULLING ಅನ್ನೋ ಕೆಟ್ಟ ವ್ಯವಸ್ಥೆ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ, ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತಲೇ ಬರ್ತಾ ಇರುವಂಥ ಒಂದು ಸಂಸ್ಥೆ, ಒಂದು ಪ್ಲಾಟ್ಫಾರ್ಮ್, ಒಂದು ಮಾಧ್ಯಮ. ಇವತ್ತು kannada ಚಿತ್ರರಂಗ I C ಯುನಲ್ಲಿದೆ, ಚಿತ್ರರಂಗಕ್ಕೆ ಹೋಪೇ ಇಲ್ಲ, ಮುಳುಗಿ ಹೋಗ್ತಾ ಇದೆ, ಏನ್ ಮಾಡೋದು ಅಂತ ಎಲ್ಲ ಕಡೆ ಮಾತಾಡ್ತಾ ಇರ್ಬೇಕಾದ್ರೆ ಒಬ್ರು ಹೇಳ್ತಾರೆ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ, ಚಿತ್ರರಂಗ ನನಗೆ ಒಂದು ಒಳ್ಳೆ ಬದುಕು ಕೊಟ್ಟಿದೆ, ಇವತ್ತು ಒಂದು ಗೌರವಾನ್ವಿತವಾದ ಜೀವನವನ್ನ ನಡೆಸ್ತಾ ಇದ್ದೀನಿ, ನನಗೆ ಚಿತ್ರರಂಗ ಎಲ್ಲ ನೀಡಿದೆ, ನಾನು ತುಂಬಾ ಸಂತೋಷದ ಇದ್ದೀನಿ ಇದ್ದೀನಿ ಅಂತ ಒಬ್ರು ಹೇಳ್ತಾ ಇದ್ದಾರೆ. ಯಾರವರು, ಯಾಕೆ ಇಷ್ಟೊಂದು ಭರವಸೆ ಅವರಿಗೆ ಚಿತ್ರರಂಗದ ಮೇಲೆ ಅಂತ ಅವರನ್ನೇ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಆಟೋ ನಾಗರಾಜ್ ಅಂತ ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಗೊತ್ತಿದೆ. ಸಿನಿಮಾ ಜರ್ನಿ ನಂದು ಸುಮಾರು ಒಂದು ಹದಿನೆಂಟು ವರ್ಷದಿಂದ ಸಿನಿಮಾ ಕಲಾವಿದನಾಗಿ, ಪಬ್ಲಿಸಿಟಿ ಮೇಕರ್ ಆಗಿ ಹದಿನೆಂಟು ವರ್ಷದಿಂದ ಸುಮಾರು ಎಂಟುನೂರೈವತ್ತು ಸಿನಿಮಾ ಪ್ರಚಾರಕರ್ತನಾಗಿ, ಸುಮಾರು ಒಂದು ಅರವತ್ತು ಸಿನಿಮಾಗಳಲ್ಲಿ ನಟನೆ ಮಾಡ್ಕೊಂಡ್ಬಂದಿದ್ದೀನಿ. ಸಿನಿಮಾ ನನಗೆ ಒಂದೊಳ್ಳೆ ಬದುಕನ್ನು ಕಟ್ಕೊಟ್ಟಿದೆ. ಸಿನಿಮಾದ ಮೇಲೆ ನನಗೊಂದು ಒಳ್ಳೆಯ ಗೌರವ ಇದೆ. ಸಿನಿಮಾದ ನನ್ನ ಜರ್ನಿನ ನಿಮ್ಮ F R C F M C channel ಮುಖಾಂತರ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ನಮಸ್ಕಾರ.
ಎಫ್ ಎಂ ಸಿಗೆ ಸ್ವಾಗತ, ಅದರಲ್ಲೂ ನನ್ನ ಶೋ let's talk ಕಾರ್ಯಕ್ರಮಕ್ಕೆ ಸ್ವಾಗತ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ ಎಫ್ ಎಂ ಸಿಯ ಒಂದು ಕಾರ್ಯವೈಖರಿಯನ್ನು ನೋಡಿ. ನಾಗರಾಜ್ ಅವರು, ನಾನು ನಿಮ್ಮ ಜೊತೆ ಸೇರ್ಕೊಳ್ತೀನಿ, ನಿಮ್ಮ ಈ ಒಂದು ಏನು ನೀವು ಮಾತಾಡ್ತಿದ್ದೀರಾ ಇದು ಕರೆಕ್ಟ್ ಆಗಿದೆ, ಸೊ ನಾನು ಕೂಡ ಇಲ್ಲಿ ಮಾತಾಡಬೇಕು ಅಂತ ಹೇಳಿ ಅವರು ಜಾಯ್ನ್ ಆಗ್ತಿದ್ದಾರೆ. ಹಾಗೆಯೇ ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಾನು ಇವತ್ತು ಅವರ ಮನೆಯಲ್ಲೇ ಕೂತ್ಕೊಂಡು ಅವರ ಸಿನಿಮಾ ಜರ್ನಿ ಹಾಗೂ ಅವರ ಜೀವನದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಮಾತಾಡೋಣ, let's talk. ಏನು ಹೇಳ್ತೀರಾ? Let's talk.
ಹಾಂ,
<laughs> Okay, ಹೇಗಿದೆ ನಾಗರಾಜ್ ಅವರೇ ನಿಮ್ಮ ಜೀವನ, ನಿಮ್ಮ ಸ್ಟಾರ್ ಹೇಗಿದೆ?
ನನ್ನ ಜೀವನ ತುಂಬ ಚೆನ್ನಾಗಿದೆ. ಸ್ಟಾರು ಕೂಡ ಓಕೆ ಓಕೆ ಫಿಫ್ಟಿ ಪರ್ಸೆಂಟ್.
ಯಾಕೆ ಓಕೆ ಓಕೆ ಫಿಫ್ಟಿ ಪರ್ಸೆಂಟ್
ಯಾಕೆಂದರೆ ನಾನು ಅಂದ್ಕೊಂಡಿರುವಂಥ ಕನಸು ಇನ್ನೂ ಅದು ಈಡೇರಿಲ್ಲ, ಹೋಗ್ತಾ ಇದೆ, ಸ್ಟೆಪ್ ಆನ್ ಸ್ಟೆಪ್ಪು ಹೋಗ್ತಾ ಇದ್ದೀನಿ.
ಹೋಗ್ತಾ ಇದ್ದೀರಾ? ಹತ್ರ ಹೋಗ್ತಾ ಇದ್ದೀರಾ?
ಯಾಕೆಂದರೆ ನಾನು ಸಿನಿಮಾ ಜರ್ನಿ ನಂದು ಒಂದು ಹದಿನೆಂಟು ವರ್ಷ ಆಯಿತು.
ಓ
ಸೊ ನಾನು ಕಲಾವಿದ ಆಗಬೇಕು ಅಂತ ಬಂದವನು. ಸೊ ನಾನು ಬಂದು ನಾಗರಬಾವಿಲಿ ಉಳ್ಕೊಂಡವನು. ಗಾಂಧಿನಗರ ಹುಡ್ಕೊಂಡು ಹೋಗ್ದೆ. ಗಾಂಧಿನಗರ ಹುಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪ್ರಸನ್ನವರೆಗೂ ಹೋಗಿದ್ದೀನಿ ಈಗ ಅಷ್ಟೇ.
ಓಕೆ
ಸುಮಾರು ಹದಿನೆಂಟು ವರ್ಷದ ಜರ್ನಿ, ಗಾಂಧಿನಗರ ರೀಚೇ ಆಗಿಲ್ಲ.
ಓಕೆ
ಸೊ ಈ ಗಾಂಧಿನಗರ ಮತ್ತೆ ನಾಗರಬಾವಿಗೆ ಬಂದ್ಬಿಟ್ಟಿದೆ.
ಹೌದು.
ಈಗ ನಾನು ಪ್ರಸನ್ನ ಹತ್ರ ಇದ್ದೀನಿ. ಮತ್ತೆ ಜರ್ನಿ ಮಾಡಬೇಕು ಅಂದರೆ ಮತ್ತೆ ಅದೇ ಹದಿನೆಂಟು ವರ್ಷ ಬೇಕು. ಅದಕ್ಕೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತ ಅಂದೆ.
ಓಕೆ, ಸೊ ಗಾಂಧಿನಗರನ ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಇನ್ನು ಫಿಫ್ಟಿ ಪರ್ಸೆಂಟ್ ರೀಚ್ ಆಗಿದ್ದೀನಿ, ಇನ್ನೂ ಫಿಫ್ಟಿ ಪರ್ಸೆಂಟ್ ರೀಚ್ ಆಗಬೇಕು ಅಂತ ನೀವು ಹೇಳ್ತಿದ್ದೀರಾ. ಆದರೆ ಚಿತ್ರರಂಗ ಯಾಕೋ ನಾಗರಾಜ್ ಅವರೇ ಬನ್ನಿ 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 ಅಂತ ಕರೀತಾ ಇದ್ದಾರೆ. ಯಾಕೆಂದ್ರೆ ಚಿತ್ರರಂಗಕ್ಕೆ ನಿಮ್ಮ ಆಟೋ ನಾಗರಾಜ್ ಅನ್ನೋದು ಒಂದು ಚಿರಪರಿಚಿತ ಹೆಸರು. ಸೊ ಈ ಒಂದು ಮಟ್ಟಕ್ಕೆ ನೀವು ತಲುಪಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಸ್ಟಾರಲ್ಲಿ, ನಿಮ್ಮ ಹಣೆಯಲ್ಲಿ ಬ್ರಹ್ಮ ಏನೋ ಚೆನ್ನಾಗಿ ಬರ್ದಿದ್ರು ಅನ್ಸುತ್ತೆ.
ಅಲ್ಲ, ಇವಾಗ ನಮ್ಮ ಲೋಕರೂಢಿ ಅಂದರೆ ನಮ್ಮ ಸಿನಿಮಾದವರ ಹಣೆ ಬರ ಏನು ಅಂದರೆ ಬ್ರಹ್ಮನೇ ಬರೀಬೇಕಾಗಿಲ್ಲ, ನಮ್ಮ ಹಣೆ ಬರನ ನಾವೇ ಬರ್ಕೋಬೇಕಂತೆ. ಒಂದು ಸಣ್ಣ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ.
ಓಕೆ.
ಅದು ಸುಮ್ಮನೆ ನಮ್ಮ ಸಿನಿಮಾಟಿಕ್ ಮಾಡ್ಕೊಂಡಿರುವಂಥ ಕತೆ. ಬ್ರಹ್ಮ ಹಣೆ ಬರ ಬರೀತಾ ಇರ್ತಾನಂತೆ ಎಲ್ರದು. ಸರಸ್ವತಿ ಪತ್ನಿ ಕರೀತಾರಂತೆ ಬ್ರಹ್ಮನ್ನ. ಸೊ ಒಂಬತ್ತನೇ ಮಗ ವಸಿಷ್ಠ ಇರ್ತಾನಂತೆ ಅಲ್ಲೇ ಪಕ್ಕದಲ್ಲಿ.
ಹ್ಮ್ ಹ್ಮ್
ಬ್ರಹ್ಮ ಕರೀತಾನಂತೆ, ವಸಿಷ್ಠ ಬಾರಪ್ಪ ಅಂತ. ವಸಿಷ್ಠ ಬರ್ತಾನೆ. ವಸಿಷ್ಠ ಬಂದ ತಕ್ಷಣ ಬ್ರಹ್ಮ ಅಮ್ಮ ಏನೋ ಕರೀತಾ ಇದ್ದಾರೆ, ಮಾತಾಡ್ಕೊಂಡ್ ಬರ್ತೀನಿ ಅಂತ ವಸಿಷ್ಠನ ಅಲ್ಲಿ ಕುಣಿಸಿ ಬ್ರಹ್ಮ ಎದ್ದೋಗ್ತಾನಂತೆ. ಸರಸ್ವತಿ ಹತ್ರ ಮಾತಾಡ್ಕೊಂಡು ಬಂದು ವಾಪಸ್ಸು ಬ್ರಹ್ಮ ಕೂತ್ಕೊಳ್ಳೋ ಟೈಮಲ್ಲಿ ವಸಿಷ್ಠ ಎದ್ದೊಳ್ತಾನಂತೆ. ಆವಾಗ ವಸಿಷ್ಠ ಹೇಳ್ತಾನಂತೆ, ಅಪ್ಪ ನೀವು ಎದ್ದೋಗೋ ಗ್ಯಾಪಲ್ಲಿ ನಾನು ಕೂತ್ಕೊಳ್ಳೋ ಗ್ಯಾಪಲ್ಲಿ ಒಂದಷ್ಟು ಜನ ಹಣೆ ಬರ ಬರ್ದಿಲ್ಲ, ಆ ಕಡೆ ಹೊರಟೋಗ್ಬಿಟ್ಟಿದ್ದಾರೆ, ಅವ್ರು ಏನು ಬಣ್ಣ ಮಾಡೋದು, ಅವ್ರ ಹಣೆ ಬರ ಏನು ಮಾಡೋದು ಅಂತ. ಅದಕ್ಕೆ ಬ್ರಹ್ಮ ಎರಡು ನಿಮಿಷ ಯೋಚನೆ ಮಾಡೋದಂತೆ, ಅವ್ರ ಹಣೆ ಬರ ಏನು ಮಾಡೋದು, ಬರ್ದಿಲ್ವಲ್ಲ, ಒಂದು ಕೆಲಸ ಮಾಡೋ ಮಗನೇ, ಈ ಇಷ್ಟು ಜನನು ಬೆಂಗಳೂರು ಗಾಂಧಿನಗರ, ನಮ್ಮೂರು ತಿಂಡಿ, ಬೈಟು ಕಾಫಿ, ಮಯೂರ ಕ್ಯಾಫೆ, ಈ ಥರ ಒಂದಷ್ಟು ಬಿಸಾಕ್ಬಿಡೋ ಬಿಸಾಕ್ಬಿಡೋಣ, ಅವ್ರ ಹಣೆ ಬರ ಅವರೇ ಬರ್ಕೊಳ್ಳಿ ಅಂದಂತೆ. ಯಾಕೆಂದರೆ ಸಿನಿಮಾದಲ್ಲಿ ನಮ್ಮ ಹಣೆ ಬರನ ನಾವೇ ಬರ್ಕೋಬೇಕು.
ಹೌದು
ನಾವೇನು ಒಳ್ಳೇದಾಗಿ ಥಿಂಕ್ ಮಾಡ್ತೀವಿ, ಒಳ್ಳೇದಾಗಿ ಯೋಚನೆ ಮಾಡ್ತೀವಿ. ಸೊ ನಮ್ಮ ನಾವೇನು ನಾವು ನಡ್ಕೊಂಡು ಬಂದ ದಾರಿ ಏನು ಮಾಡಬೇಕು ಅನ್ಕೊಂಡ್ ಬಂದಿರ್ತೀವೋ ಅದ್ರ ಮೇಲೆ ಭಕ್ತಿ ಶ್ರದ್ಧೆ ಇದ್ದರೆ ಸಿನಿಮಾದಲ್ಲಿ ನಮ್ಮ ಹಣೆ ಬರ ನಾವೇ ಬರ್ಕೋಬೋದಂತೆ. ಅದಕ್ಕೆ ಒಂದು ಸಣ್ಣ ಲೋಕರೂಢಿ ಕತೆ, ಅದು ಸಿನಿಮಾಟಿಕ್ ಆಗಿ ಹೇಳಿದ್ದೀನಿ ನಿಮ್ಗೆ ಅಷ್ಟೇ, ಎಲ್ರಿಗೂ ಅರ್ಥ ಆಗಲಿ ಅಂತ.
ಹೌದು ಹೌದೌದು. ಸೊ ಇವ್ರ ಪ್ರಕಾರ ಏನಂತ ಹೇಳಿದ್ರೆ, ಸಿನಿಮಾದಲ್ಲಿ ಏನು ನಾವು ಸ್ಟಾರ್ಸ್ ಅಂತ ಹೇಳ್ತೀವಿ, ಅವರು ಆ ಸ್ಟಾರ್ ಆಗ್ಲಿಕ್ಕೆ ಅವರ ಪ್ರಯತ್ನವೇ ಕಾರಣ ಹೊರತು ಯಾವ ಹಣೆ ಬರ ಏನನ್ನ ನಂಬ್ಕೊಂಡು ಕೂತು ನಾನು ಸ್ಟಾರ್ ಆಗ್ತೀನಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ ಅನ್ನೋ ಒಂದು ಒಂದೊಂದು ಒಂದು ವಿಷಯನ ಕಥೆಯ ಮೂಲಕ ಹೇಳಿದ್ದಾರೆ ನಾಗರಾಜ್ ಅವರು, ಅವರ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಅಂತ ಅನ್ಕೊಂಡಿದ್ದೀನಿ. ನಾಗರಾಜ್ ಅವರೇ, ಇತ್ತೀಚೆಗೆ ಇತ್ತೀಚೆಗೆಲ್ಲ ಈಗಲೂ ಈ ಕ್ಷಣನೂ ಎಂಟೈರ್ kannada ಚಿತ್ರರಂಗದ ಮೇಲೆ ಒಂದು ಏನು ಒಂದು ಕರಿ ಮೋಡ ಸರಿದಿದೆ ಅಥವಾ I C ಯುನಲ್ಲಿದೆ, ಚಿತ್ರರಂಗಕ್ಕೆ ಹೋಪ್ಸ್ ಇಲ್ಲ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಮಾತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ನಾನು ನಿಮ್ಮನ್ನ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ನಿಮ್ಗೆ ಆ್ಯಕ್ಟಿಂಗ್ ಇಷ್ಟ, ಅಫ್ಕೋರ್ಸ್ ನೀವು ಆ್ಯಕ್ಟ್ ಮಾಡ್ತೀರಾ, ಡೈರೆಕ್ಷನ್ ಬಿಡಿ, ಸೆಟ್ ಬಿಡಿ, ಎಲ್ಲ ಬಿಟ್ಟು ಹೊರಗಡೆಯಿಂದ ನೀವು ಸಿನಿಮಾನ ಪ್ರಮೋಟ್ ಮಾಡ್ತೀರಾ ಥ್ರೂ ಆಟೋ ಪಬ್ಲಿಸಿಟಿ ಮೂಲಕ ಅಥವಾ ಪೋಸ್ಟರ್ ಕಾರ್ಯಗಳ ಮೂಲಕ. ಸೊ ನೀವು ಜನರಿಗೆ, ಜನಸಾಮಾನ್ಯರಿಗೆ ಆದಷ್ಟು ಹತ್ತಿರ ಇರ್ತೀರ. ಸೊ ನಿಮ್ಮ ಮೂಲಕ ಆಗಿದ್ರೆ ನೀವು ಜನರ ಹತ್ರ ಹೋಗ್ತಿರ್ ಹೋಗ್ತಿರ್ತೀರಿ. ಸೊ ಜನರಿಗೆ ಸಿನಿಮಾದ ಬಗ್ಗೆ ತಿಳಿದಿರುತ್ತೆ ಅನ್ನೋದು ನನ್ನ ನಂಬಿಕೆ. ಜನರ ಜನರಿಗೆ ಸಿನಿಮಾದ ಬಗ್ಗೆ ತಿಳಿತಾ ಇಲ್ವಾ, ಅಥವಾ ಸಿನಿಮಾನೇ ಜನರನ್ನ ರೀಚ್ ಆಗೋದ್ರಲ್ಲಿ ಫೇಲ್ ಆಗ್ತಾ ಇದೆಯಾ ಇಷ್ಟೆಲ್ಲ ಪ್ರಮೋಷನ್ ಪಬ್ಲಿಸಿಟಿ ಮಾಡಿದ್ರು?
ನನ್ನ ಪ್ರಕಾರ ಸಿನಿಮಾ ಅಂದರೆ ಎಲ್ರಿಗೂ ಒಂದು ಎಂಟರ್ಟೈನ್ಮೆಂಟ್, ಎಲ್ರಿಗೂ ಬೇಕು, ಪ್ರತಿಯೊಬ್ಬರಿಗೂ ಬೇಕು. ಸೊ ಒಂದು ಐದು ವರ್ಷ ಹಿಂದೆ ಹೋದರೆ ಎಲ್ಲ ಸಿನಿಮಾ ನೋಡ್ತಿದ್ರು. ಈಗ ಯಾಕೆ ನೋಡ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅಂತ ಬಂದಾಗ, ಅವತ್ತೆಲ್ಲ ಸಿನಿಮಾ ನಿರ್ದೇಶಕನ ನಿರ್ದೇಶನ ಮಾಡ್ತಿದ್ದಂಥ ನಿರ್ದೇಶಕ ಏನು ಮಾಡ್ತಿದ್ದ, ಒಂದಷ್ಟು ಕೆಲಸಗಳನ್ನು ಕಲ್ತ್ಕೊಂಡು ಒಳ್ಳೊಳ್ಳೆ ನಿರ್ದೇಶಕರ ಹತ್ರ ಕೆಲಸ ಮಾಡ್ಕೊಂಡು ಬರ್ತಿದ್ರು.
ಹ್ಮ್
ಆ ಸಿನಿಮಾ ಏನು ಹೆಂಗೆ ಮಾಡಬೇಕು ಅಂತ ಕಲಿತಿದ್ರು. ಈಗ ಬರ್ತಾ ಇರುವಂಥ ನಿರ್ದೇಶಕರು ನಿಮ್ಗೆ ಗೊತ್ತಿದೆ, ಯಾರೋ ಒಬ್ಬ ಪ್ರೊಡ್ಯೂಸರ್ ಹೋಗ್ತಾರೆ ಹೋಗ್ತಾರೆ ಅವರು ಅವ್ರ ಹತ್ರ ಯಾವುದೋ ಒಂದು ಕತೆ ಹೇಳ್ತಾರೆ, ಸಿನಿಮಾ ಸಿನಿಮಾನೇ ಗೊತ್ತಿಲ್ಲ, ಆಕ್ಷನ್ ಕಟ್ ಹೇಳೋದು. ಆ್ಯಕ್ಚುಲಿ ಬೇಸಿಕಲಿ ನಾ ಡೈರೆಕ್ಷನ್ ಮಾಡಬೇಕು ಅಂತ ಬಂದವನು. ಇವತ್ತು ಮಾಡ್ತಾ ಇರುವಂಥ ಒಂದಷ್ಟು ಜನ ನಿರ್ದೇಶಕರು, ಹೊಸ ನಿರ್ದೇಶಕರು ಯಾರ ಹತ್ರನೂ ಕೆಲಸ ಮಾಡಿರಲ್ಲ. ನಾನು ಮಾಡಬೇಕು ಅನ್ನೋಂಗಿದ್ರೆ ಇಷ್ಟೊತ್ತಿಗೆ ಹತ್ತು ಸಿನಿಮಾ ಮಾಡ್ಬಾರ್ದು ಮಾಡ್ಬೋದಾಗಿತ್ತು. ನಾನು ಆಟೋ ನಾಗರಾಜ್ ಏನಾದ್ರು ಡೈರೆಕ್ಷನ್ ಮಾಡೋದು ಹೆಂಗಿರ್ಬೇಕು, ಒಬ್ಬ ಆಟೋ ನಾಗರಾಜ್ ಡೈರೆಕ್ಷನ್ ಮಾಡ್ದ ಅಂದ್ರೆ ಅದು ಬೇರೆ ಥರನೇ ಇರಬೇಕು. ಬೇರೆ ಥರ ಇರಬೇಕು ಅಂದರೆ ಸಿನಿಮಾ ಆಯಗಳು ಅಂದರೆ ದಾರಿಗಳು, ಸಿನಿಮಾ ಒಂದು ಬೇರಿದ್ದಂಗೆ ತುಂಬ ಬೇರೆ, ಸಾವಿರಾರು ಬೇರುಗಳಿರುತ್ತೆ. ಎಲ್ಲ ಬೇರುಗಳನ್ನು ನಾನು ಅನುಭವಿಸಿದ ಮೇಲೆ ಮಾತ್ರ ಸಿನಿಮಾ ಮಾಡೋಕ್ಕೆ ಸಾಧ್ಯ. ಸೊ ನಾನು ಹಂಗೆ ಅಂದ್ಕೊಂಡೆ. ಹಂಗಾಗಿ ಈಗ ಸಿನಿಮಾ ಗೊತ್ತಿದ್ರೆ ಮಾತ್ರ ನಿರ್ದೇಶನ ಮಾಡಬೇಕು, ಇಲ್ಲ ಗೊತ್ತಿಲ್ಲ. ಯಾಕೆಂದರೆ ಒಳ್ಳೊಳ್ಳೆ ನಿರ್ದೇಶಕರು ಇವಾಗ ಎಂತೆಂಥ ನಿರ್ದೇಶಕರು, ಅವ್ರಿಗೆ ಪ್ರೊಡ್ಯೂಸರ್ಗಳು ಸಿಗ್ತಾ ಇಲ್ಲ.
ಹ್ಮ್
ಯಾಕೆ ಸಿಗ್ತಾ ಇಲ್ಲ ಅಂದರೆ ಈ ಈ ಸಣ್ಣ ಪುಟ್ಟ ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿರೋ ಅಸ್ಟೆಂಟ್ ಇಲ್ಲ ಒಂದು ಕೆಲಸ ಮಾಡ್ಕೊಂಡ್ಬಂದಿರ್ತಾರೆ, ನಾನು ಡೈರೆಕ್ಷನ್ ಮಾಡ್ತೀನಿ ಅಂತ ಹೋಗ್ತಾರೆ, ಸಿನಿಮಾ ಫ್ಲಾಪ್ ಆಗುತ್ತೆ. ಸಿನಿಮಾ ಫ್ಲಾಪ್ ಆಗುತ್ತೆ, ಜನ ಥಿಯೇಟ್ರಿಗೆ ಬರ್ತಿಲ್ಲ, ಅದು ಜನ ನೋಡ್ತಾ ಇಲ್ಲ. ಅದೆಲ್ಲ ನಾವು ಮಾಡ್ಕೊಂಡಿರುವಂಥ ತಪ್ಪುಗಳದು. ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬಂದೇ ಬರ್ತಾರೆ. ಯಾಕೆ ಕಾಂತಾರ ಸಿನಿಮಾ ಜನ ನೋಡಿಲ್ಲ, ಡೇಲ್ ಡೇವಿಡ್ ಮಸ್ತಾಫ ಯಾಕೆ ನೋಡಲಿಲ್ಲ, ಲವ್ ತ್ರೀ ಸಿಕ್ಸ್ಟಿ ಯಾಕೆ ನೋಡಲಿಲ್ಲ? ಎಲ್ಲ ಸಿನಿಮಾಗಳು, ತುಂಬ ಸಿನಿಮಾಗಳನ್ನು ಜನ ನೋಡ್ತಾರೆ. ಆದರೆ ನೋಡುವಂಥ ಸಿನಿಮಾಗಳನ್ನು ನಾವು ಜನಕ್ಕೆ ಕೊಡಬೇಕು. ಯಾಕೆಂದರೆ ನಾರ್ಮಲ್ ಆಡಿಯನ್ಸು ಸಿನಿಮಾನ ಓ ಟಿ ಟಿಲಿ ಯಾರೂ ನೋಡಲ್ಲ.
ಹೌದು.
ಓ ಟಿ ಟಿಲಿ ನೋಡುವಂಥ ಯಾರು ಬುದ್ಧಿಜೀವಿಗಳು ಮಾತ್ರ ನೋಡ್ತಾರೆ. ಅವರು ಅವ್ರ ಕೆಲಸ, ಅವ್ರ ಒತ್ತಡ ಎಲ್ಲ, ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಮನೇಲಿ ಎಲ್ ಇ ಡಿ ಟಿ ವಿ ಇಟ್ಕೊಂಡಿರ್ತಾರೆ, ಒಂದು ಹೋಮ್ ಥಿಯೇಟ್ರ್ ಇಟ್ಕೊಂಡಿರ್ತಾರೆ, ಮನೇಲೇ ನೋಡೋಣ ಅಂತಾರೆ ಹೊರತು ಅಂಥವ್ರಿಗೆ ರೀಚನೇ ಆಗ್ತಾಯಿಲ್ಲ. ಸಿನಿಮಾ ನೋಡುವಂಥ ಆಡಿಯನ್ಸು ಯಾಕೆ ಬರ್ತಾ ಇಲ್ಲ ಅಂತಂದರೆ ಇವ್ರು ನಮ್ಮ ಸಿನಿಮಾದವ್ರು ಮಾಡ್ಕೊಂಡಿರುವಂಥ ಅವರ ಯೋಚನೆಗಳು.
ಸೊ ನಾನು ನೀವು ಹೇಳಿದ್ದಕ್ಕೆ ಇನ್ನೊಂದು ಕೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ, ಒಂದು ಕಾಲದಲ್ಲಿ ಸಿನಿಮಾದ ಫಸ್ಟ್ ಆಡಿಯನ್ಸೇ ಆಟೋ ಡ್ರೈವರ್ಸ್, ಆಟೋ ಇಟ್ಕೊಂಡಿರೋರು, ಅವರ ಫ್ಯಾಮಿಲಿ, ಅವರ ಫ್ರೆಂಡ್ಸ್ ಇದ್ದರು.
ಬಟ್ ಈಗ ಅವರು ಕೂಡ ಬರ್ತಾ ಇಲ್ಲ. ಇದನ್ನು ಇದಕ್ಕೆ CROWD PULLING ಅನ್ನ, because ನಾನು CROWD PULLING ಬಗ್ಗೆ ಮಾತಾಡ್ತಾ ಇದ್ದೆ, ನೀವು ಅದ್ರ ಬಗ್ಗೆ ನನಗೊಂದಷ್ಟು ಮಾತು ಹೇಳಿದರೆ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಇದಕ್ಕೆ ಡೈರೆಕ್ಟ್ ಎಫೆಕ್ಟ್ ಈ CROWD PULLING ಅನ್ನೋ ಸಿಸ್ಟಮ್ ನಿಮಗೇನು ಅನ್ಸುತ್ತೆ? Because ನೀವು ಕೂಡ ಒಂದು ಪಬ್ಲಿಸಿಟಿ ಇದರಲ್ಲಿ ಕೆಲಸ ಮಾಡ್ತಾ ಇರೋದು, ನೀವು ಕೂಡ ನಿಮಗೆ ಆಟೋ ಜೀವನನೂ ಗೊತ್ತು, ಅವರ ಜೀ ಅವರ ಒಂದು ಅಭಿಮಾನ ಫಾರ್ ಸಿನಿಮಾನು ನಿಮಗೆ ಗೊತ್ತು. ಹಾಗಾಗಿ ನಿಮ್ಮನ್ನ ಕೇಳ್ತೇನೆ, ಇವರ ಮೇಲೆ ಏನಾದರೂ ಈ CROWD PULLING ಅನ್ನೋದು ಎಫೆಕ್ಟ್ ಆಗಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಯಾಕೆಂದರೆ ಫಸ್ಟೇ ಸಿನಿಮಾ ನೋಡುವಂಥ ಅಭಿಮಾನಿ ಯಾರು ಅಂದರೆ ಆಟೋ ಡ್ರೈವರ್ಸು, ಹೋಟೆಲ್ ಹುಡುಗರು, ಈ ಮ ಕನ್ಸ್ಟ್ರಕ್ಷನ್ ಮನೆ ಕಟ್ಟುವಂಥ ಹುಡುಗರು.
ಹ್ಞೂ
ಅಂಥವ್ರು ಸಿನಿಮಾ ಶುಕ್ರವಾರ ಬಂತು ಅಂದರೆ ಫಸ್ಟೇ ಶುಕ್ರವಾರ ಕೆಲಸ ಇದ್ದರು ಶನಿವಾರ ಫಸ್ಟೇ ಹೋಗ್ತಾರೆ. ಆಟೋ ಡ್ರೈವರ್ಸ್ ಎಲ್ಲ ಶುಕ್ರವಾರನೇ ಹೋಗ್ಬಿಡ್ತಾರೆ. ಸೊ ಈಗೇನಾಗಿದೆ ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಸಿನಿಮಾ ನೋಡ್ತಿದ್ದಂಥ ರಿಯಲ್ ಆಡಿಯನ್ಸು ದುಡ್ಡು ಕೊಟ್ಟು ನೋಡಿದಂಥ ಪ್ರೇಕ್ಷಕ ಇವತ್ತು ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂದರೆ ಸೋಮವಾರ ಮಂಗಳವಾರದ ಮೇಲೆ ಹೋಗ್ತಾನೆ. ಯಾಕೆಂದರೆ ನನಗೂ ಒಂದು ನನ್ನ ಫೋನಲ್ಲಿ ಒಂದಷ್ಟು ನಂಬರ್ಗಳು ಬರುತ್ತೆ, ಫ್ರೀ ಟಿಕೆಟ್ ಫ್ರೀ ಟಿಕೆಟ್ ಅಂತ ಬರುತ್ತೆ. ಈ ಫ್ರೀ ಟಿಕೆಟ್ ಸೋಮವಾರ ಮಂಗಳವಾರ ಕೊಡ್ತಾರೆ ಅನ್ನುವಾಗ ಶನಿವಾರ ಭಾನುವಾರ ಶುಕ್ರವಾರ ಯಾಕೆ ಆಟೋ ಡ್ರೈವರ್ ನೋಡಬೇಕು? ಸೋಮವಾರ ಬರುತ್ತಲ್ಲ, ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೆ ಟಿಕೆಟ್ ಜೊತೆ ನೂರು ರೂಪಾಯಿ ಕೊಡ್ತಾರಲ್ಲ.
ಹ್ಞೂ ಹ್ಞೂ
ಇದನ್ನು ಯಾರು ಮಾಡ್ಕೊಂಡಿರೋದು? ಪ್ರೊಡ್ಯೂಸರ್ಗಳು ಮಾಡ್ಕೊಂಡಿರೋದು. ಈಗ ಅವ್ರ ಸಿನಿಮಾ ಚೆನ್ನಾಗಿದೆ ಅಂದಮೇಲೆ ಸಿನಿಮಾ ನೋಡೇ ನೋಡ್ತಾರಲ್ವಾ, ನೀವು ಯಾಕೆ CROWD PULLING ಮಾಡಬೇಕು?
ಹೌದು
ಯಾಕೆ ಟಿಕೆಟ್ ಹರಿಸ್ಬೇಕು? ಈಗ ನಿಮ್ಮ ಸಿನಿಮಾ ಅಂತಂದ್ರೆ ಒಂದು ಟೀಮ್, ಆ ಟೀಮಲ್ಲಿ ಸುಮಾರು ಒಂದು ಮುನ್ನೂರು ಜನ ಕೆಲಸ ಮಾಡಿರ್ತಾರೆ. ಪ್ರೊಡ್ಯೂಸರು ಪ್ರತಿಯೊಬ್ಬರಿಗೂ ಸಂಬಳ ಕೊಡ್ತಾರೆ, ಪ್ರತಿಯೊಬ್ಬರಿಗೂ ಊಟ ಕೊಡ್ತಾರೆ, ಜೀವನನ ಕಟ್ಕೊಂಡಿರ್ತಾರೆ. ಅವ್ರು ಸಾಲ ಮಾಡ್ಕೊಂಬಂದಿರ್ತಾರೋ, ಮನೆ ಮಾರಿರ್ತಾರೋ, ಸೆಕೆಂಡ್ರಿ. ಅವ್ರು ಸಿನಿಮಾ ಮಾಡಬೇಕು ಅಂತ ಬಂದಾಗ ನೂರಾರು ಜನಕ್ಕೆ ಬದುಕನ್ನ ಅವ್ರು ಕೊಟ್ಟಿರ್ತಾರೆ ಅಲ್ವಾ? ನಾವು ಬದುಕನ್ನ, ನಾನೊಬ್ಬ ಆರ್ಟಿಸ್ಟ್ ಆಗಿ, ನಾನೊಬ್ಬ ಸಿನಿಮಾ ಪಬ್ಲಿಸಿಟಿ ಮೇಕರ್ ಆಗಿ ನಾನೇನು ಥಿಂಕ್ ಮಾಡಬೇಕು ಅಂತಂದರೆ, ಈ ಸಿನಿಮಾದಲ್ಲಿ ನಾನು ಆರ್ಟಿಸ್ಟ್ ಆಗಿದ್ದೀನಿ, ಈ ಸಿನಿಮಾದಲ್ಲಿ ಒಂದಷ್ಟು ನನಗೆ ಸಂಬಳ ಕೊಟ್ಟಿದ್ದಾರೆ, ಊಟ ಕೊಟ್ಟಿದ್ದಾರೆ, ಏನು ಮಾಡಬೇಕು? ರಿಲೀಸ್ ದಿನ ನನ್ನ ಸಿನಿಮಾ ಇದು ಅಂತ ನಾನು ಫೀಲ್ ಮಾಡಬೇಕು. ನನ್ನ ಸಿನಿಮಾನ ನಾನು ಎಲ್ಲೆಲ್ಲಿ, ಈಗ ನಿಮ್ಗೆ ಗೊತ್ತಿರುವಂಗೆ ಸೋಷಿಯಲ್ ಮೀಡಿಯಾ ಎಲ್ಲೆಲ್ಲಿದೆ, ವಾಟ್ಸಪ್ ಇದೆ, ಫೇಸ್ಬುಕ್ ಇದೆ, ಟ್ವಿಟ್ಟರ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಗ್ರೂಪ್ಗಳಿದೆ. ಎಷ್ಟು ಒಂದೊಂದು ಮೊಬೈಲಲ್ಲಿ ಒಬ್ಬೊಬ್ಬ ವ್ಯಕ್ತಿ ಹತ್ರ ನೂರು ಇನ್ನೂರು ಗ್ರೂಪ್ ಇರುತ್ತೆ.
ಹೌದು,
ಅವರವರ ಗ್ರೂಪ್ಗಳು ಮಾಡಿ ಆ ಗ್ರೂಪಲ್ಲಿ ನಾನು ಸಿನಿಮಾ ಮಾಡಿದ್ದೀನಿ ಅಂತ ಶೇರ್ ಮಾಡೋದು, ಆ ಮನಸ್ಥಿತಿ ಕಲಾವಿದ ಆಗಿ ಟೆಕ್ನಿಷಿಯನ್ ಆಗಿ ನಮಗೆ ಬರಬೇಕು
ತಂಡಕ್ಕೆ, ಆ ಸಿನಿಮಾ ತಂಡದವ್ರಿಗೆ ಬರಬೇಕು.
ಬರಬೇಕು. ಈಗ ನಾವೇನು ಮಾಡ್ತಿದ್ದೀವಿ, ಸಿನಿಮಾ ಪ್ರೊಡ್ಯೂಸರ್ ದುಡ್ಡು ಕೊಡ್ತಾರೆ, ಸಂಬಳ ತಗೋತೀವಿ, ಎಲ್ಲ ಮಾಡ್ತೀವಿ. ಒಂದು ಸಾವಿರ ಕೊಟ್ಟು ಹತ್ತು ಟಿಕೆಟನ್ನು ಪರ್ಚೇಸ್ ಮಾಡಿ ನನ್ನ ಫ್ರೆಂಡ್ ಸರ್ಕಲ್ನ ಬನ್ನಿ ನಾ ಸಿನಿಮಾ ಮಾಡಿದ್ದೀನಿ, ನಮ್ಮ ಸಿನಿಮಾ, ನನ್ನ ಸಿನಿಮಾ ನಮ್ಮದು ಅಂತ ಬಂದರೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ.
ಎಕ್ಸಾಕ್ಟ್ಲಿ,
ಒಂದು ಇನ್ನೂರು ಜನ ಟೆಕ್ನಿಷಿಯನ್ಸು, ಆರ್ಟಿಸ್ಟು, ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಸೇರಿ ಇನ್ನೂರು ಜನ ಒಬ್ಬೊಬ್ಬ ಹತ್ತು ಟಿಕೆಟ್ ಬುಕ್ ಮಾಡಿದ್ರೆ ಅವತ್ತು ಥಿಯೇಟ್ರ್ ಫುಲ್ ಆಗುತ್ತೆ. ಅವರೇ ಪಬ್ಲಿಸಿಟಿ ಮಾಡಿದ್ರೆ ಪಬ್ಲಿಸಿಟಿನೇ ಬೇಕಾಗಿಲ್ಲ.
ಅಗತ್ಯ ಇಲ್ಲ.
ಯಾಕೆ ನಮ್ಮ ಕಲಾವಿದರು, ನಮ್ಮ ಟೆಕ್ನಿಷಿಯನ್ಸು ಯಾಕೆ ಮಾಡ್ತಾ ಇಲ್ಲ? ಅವ್ರು ಮಾಡ್ತಾರೆ, ಮಾಡುವಂಗೆ ಪ್ರೊಡ್ಯೂಸರು ಅವ್ರಿಗೆ ಅಪ್ರೋಚ್ ಮಾಡ್ತಾ ಇಲ್ಲ.
ಅದೇ
ಇದೆಲ್ಲ ನೇರ ಹೊಣೆ ಪ್ರೊಡ್ಯೂಸರೇ, ನನ್ನ ಪ್ರಕಾರ ಪ್ರೊಡ್ಯೂಸರೇ. ಅವರು ಫಸ್ಟೇ ಸಿನಿಮಾ ಮಾಡ್ತಾರಾ, ಆ ಸಿನಿಮಾದ ಮೇಲೆ ಪ್ರೀತಿ ಇರಬೇಕು.
ಆ ಸಿನಿಮಾ ನಾನು ಯಾರನ್ನ ತಗೊತಾ ಇದ್ದೀನಿ, ಇವ್ರು ನನ್ನ ಸಿನಿಮಾದ ಬಗ್ಗೆ ಒಂದು ಒಲವು ತೋರ್ತಾರ, ಪ್ರೀತಿ ತೋರ್ತಾರ ಅಂತ ತಿಳ್ಕೊಬೇಕು. ಈಗ ಎಷ್ಟೋ ಜನ ನೋಡ್ತಾ ಇರ್ತೀನಿ, ಎಷ್ಟೋ ಸಿನಿಮಾದಲ್ಲಿ ಅವ್ನು ಪ್ರಮೋಷನ್ಗೆ ಬರಲಿಲ್ಲ, ಇವ್ರು ಪ್ರಮೋಷನ್ಗೆ ಬರಲಿಲ್ಲ, ಸಾವಿರಾರು ರೂಪಾಯಿ ಸಂಬಳ ತಗೊಂಡಿರ್ತಾರೆ, ಅವ್ರ ಹತ್ರ ಬದುಕನ್ನು ಕಟ್ಕೊಂಡಿರ್ತಾರೆ. ಆ ಪ್ರೊಡ್ಯೂಸರ್ ಇನ್ನೊಂದು ಸಿನಿಮಾ ಮಾಡಿದ್ರೆ ಮತ್ತೆ ನಮಗೆ ಕೆಲಸ ಸಿಗುತ್ತಲ್ಲ, ನೂರಾರು ಜನ ಕೆಲಸ ಸಿಗುತ್ತೆ. ಪ್ರೊಡ್ಯೂಸರ್ನ ಹಾಳು ಮಾಡುವಂಥದ್ದು, ಪ್ರೊಡ್ಯೂಸರ್ಗೆ ನೋವು ಕೊಡುವಂಥದ್ದು ಯಾರೂ ಮಾಡಬಾರ್ದು. ಅವ್ರು ಅನ್ನ ಕೊಟ್ಟಿದ್ದಾರೆ, ಸಂಬಳ ಕೊಟ್ಟಿದ್ದಾರೆ, ಅದಕ್ಕೆ ನಿಯತ್ತಾಗಿ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಆರು ಒಂದು ಹತ್ತು ಟಿಕೆಟ್ ತಗೊಳೋಕ್ಕಾಗಲ್ವಾ? ಹತ್ತು ಟಿಕೆಟ್ನ ಪ್ರೊಡ್ಯೂಸರ್ ಕಡೆಯವರೇ, ನಮ್ಮ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು ಎಲ್ಲರೂ ಹತ್ತು ಟಿಕೆಟ್ ಪರ್ಚೇಸ್ ಮಾಡಿದ್ರೆ CROWD PULLING ಬೇಕಾಗೇ ಇಲ್ಲ.
ಎಕ್ಸಾಕ್ಟ್ಲಿ.
ಸೆಲೆಬ್ರಿಟಿ ಶೋ ಅಂತ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ?
ಹ್ಮ್
ನಿಮಗೆ ಗೊತ್ತಿರುವಂಗೆ ಸೆಲೆಬ್ರಿಟಿ ಶೋ ಮಾಡಿದ್ರೆ ಎಲ್ಲ ಆರ್ಟಿಸ್ಟ್ಗಳು ಬರ್ತಾರೆ, ಸೆಲೆಬ್ರಿಟಿಗಳು ಬರ್ತಾರೆ. ಯಾರು ಸ್ಟೇಟಸ್ಗೆ ಹಾಕೋತಾರ, ಮೌತ್ ಪಬ್ಲಿಸಿಟಿ ಮಾಡ್ತಾರಾ? ಯಾರೂ ಮಾಡಲ್ಲ. ಆ ಸೆಲೆಬ್ರಿಟಿ ಶೋಗೆ ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅದೇ ಖರ್ಚನ್ನ ಲೋಕಲ್ ಥಿಯೇಟ್ರಲ್ಲಿ ಮಾಡಿ, ಪ್ರಮೋಷನ್ನ ಮಾಡಿ ಅಲ್ವಾ?
ಎಕ್ಸಾಕ್ಟ್ಲಿ. ಸೊ ನೀವು ಹೇಳ್ತಿದ್ದೀರಾ, ಒಂದು ತಂಡ, ಎಂಟೈರ್ ಒಂದು ಸಿನಿಮಾ ಮಾಡಿದಾಗ ಸಿನಿಮಾ ತಂಡ ಮೊದಲು ಸಿನಿಮಾ ನೋಡಬೇಕು, ಪ್ರೀತಿಯಿಂದ, ಅಕ್ಕರೆಯಿಂದ, ಇದು ನಂದೇ ಸಿನಿಮಾ, ನಾನೇ ಇದಕ್ಕೆ ಇನ್ವೆಸ್ಟ್ ಮಾಡಿದ್ದೀನಿ ಅನ್ನುವಷ್ಟು ಪ್ರೀತಿಯಿಂದ ಒಂದು ಟಿಕೆಟ್ ಬುಕ್ ಮಾಡೋ ಮೂಲಕ, ಅವರ ಫ್ರೆಂಡ್ಸನ್ನು ಕರ್ಸ್ ಕರೆಸ್ಕೊಳ್ಳೋ ಮೂಲಕ, ಫ್ಯಾಮಿಲಿನ ಕರೆಸ್ಕೊಳ್ಳೋ ಮೂಲಕ ಒಂದು ಮೊದಲನ ಹೆಜ್ಜೆ ಅಲ್ಲಿಂದ ಇಟ್ಟರೆ ಆ ಸಿನಿಮಾ ಗೆದ್ದ ಹಾಗೆ ಅಂತ ನೀವು ಹೇಳ್ತಿದ್ದೀರಾ. ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು, because ನೀವು ಇಷ್ಟೊಂದು ಸಿನಿಮಾಗಳಿಗೆ ಪಬ್ಲಿಸಿಟಿ ಮಾಡ್ತೀರಾ, ಡೈರೆಕ್ಟರ್ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀರಾ, ಪ್ರೊಡ್ಯೂಸರ್ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀರಾ. ಒಂದು ಪ್ರಶ್ನೆ again once again for crowd pulling ಬಗ್ಗೆನೇ, ನಿಮಗೆ ಯಾರಾದರೂ ಯಾವುದಾದ್ರೂ ಡೈರೆಕ್ಟರ್, ಯಾವುದಾದ್ರೂ ಪ್ರೊಡ್ಯೂಸರ್, ನೋಡಿ ನಾಗರಾಜ್ ಇವಾಗ ಸಿನಿಮಾಗಳು ಜಾಸ್ತಿ ಓಡ್ತಿಲ್ಲ, ಅಫ್ಕೋರ್ಸ್ ನಾನು ಆಟೋ ಪಬ್ಲಿಸಿಟಿ ಕೊಡ್ತೀನಿ, ಅದ್ರ ಜೊತೆಗೆ ಆಟೋದವರನ್ನು ನೀವು ಒಂಚೂರು ಕರೆಸ್ಬೋದಾ, ಫಸ್ಟ್ ಡೇ ಒಂದು ಸ್ವಲ್ಪ ಫ್ರೀ ಟಿಕೆಟ್ ಕೊಟ್ಬಿಡ್ತೀನಿ, ಹೆಂಗಾದ್ರೂ ಮಾಡಿ ಕರೆಸ್ಬೋದಾ, because ಟಿಕೆ ಥಿಯೇಟರ್ ಉಳಿಸ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಅಂತ ನಿಮಗೆ ಅಂತ ಆಫರ್ ಬಂದಿದೆಯಾ? ಬಂದಿದ್ರೆ ನೀವು ರಿಜೆಕ್ಟ್ ಮಾಡಿದ್ರೆ ಅಥವಾ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ?
ಅಲ್ಲ, ನಾನು ಅದು ಅಕ್ಸೆಪ್ಟ್ ಮಾಡಿದ್ದೀನಿ. ಯಾಕೆಂದರೆ ನಾನು ನಾನು ಬೇಡ ಅಂತಂದರೆ ಇನ್ನೊಬ್ರಿಗೆ ಯಾರಿಗೋ ದುಡ್ಡು ಕೊಟ್ಟು ಮಾಡಿಸ್ತಾರೆ ಪಾಪ ಅವರು.
ಮಾಡಿಸ್ತಾರೆ, ಹೌದು.
ಯಾಕೆ ಸಿನಿಮಾ ಮಾಡೋದೇ ಭಾಳ ಕಷ್ಟ, ತುಂಬ ಕಷ್ಟಪಟ್ಟು ಕೊನೆಗೆ ಮೂಮೆಂಟಲ್ಲಿ ಅವ್ರಿಗೆ ಪಬ್ಲಿಸಿಟಿಗೂ ತುಂಬ ಜನ ಸರ್ ಒಂದು ಸಾವಿರ ಆಟೋಗೆ ಹಾಕೋಣ, ಇಲ್ಲ ನಾಗರಾಜ್ ಅವರೇ ಬಜೆಟ್ ಇಲ್ಲ ಅಂತಾರೆ. ಬಜೆಟ್ ಇಲ್ಲ ಅಂದಾಗ ಅವ್ರ ಅವ್ರ ಪಲ್ಸ್ ನನಗೆ ಗೊತ್ತಾಗುತ್ತೆ, ದುಡ್ಡಿಲ್ಲ ಅಂಥದ್ರಲ್ಲಿ CROWD PULLING ಮಾಡೋಕ್ಕೆ ಅವ್ರಿಗೆ ಭಾಳ ಕಷ್ಟ ಆಗುತ್ತೆ. ಅದು ಕ ಯಾರ ಆಡಿಯನ್ಸಿಗೆ ಕರೆದು ಅವ್ನಿಗೆ ನೂರು ರೂಪಾಯಿ ಕೊಟ್ಟು ಅವ್ನಿಗೆ ಸಿನಿಮಾ ತೋರಿಸಿ ಇದೆಲ್ಲ ಅವ್ರ ಕಷ್ಟ ಅಂತ ಅನ್ನಿಸ್ದಾಗ ನನಗೂ ಅನಿಸುತ್ತೆ. ಒಂದಷ್ಟು ಜನ ನಮ್ಮ ನಿಜವಾದ ಆಡಿಯನ್ಸ್ ಯಾರು ಅಂದರೆ ನಾವು ನಾವೇನಾದರೂ ಆಟೋದವ್ರನ್ನ ನಾವೇನಾದರೂ CROWD PULLING ಅಂತ ಕರೆಸಿದ್ರೆ ನಾವು ರಿಯಾಲಿಟಿ ಹೇಳ್ತೀವಿ. ಯಾರು ಸುಮ್ಮನೆ ಸಿನಿಮಾ ಸಿನಿಮಾ ನೋಡಿದ್ರೆ ಕರೆಕ್ಟಾಗಿ ಸಿನಿಮಾ ರಿವ್ಯೂ ಬರಿಬೇಕು, ಅವ್ನ ಫೇಸ್ಬುಕ್ಕಲ್ಲಿ ಅವ್ನ ಇನ್ಸ್ಟಾಗ್ರಾಮಲ್ಲಿ ಬರಿಬೇಕು. ಅಂಥವ್ರಿದ್ರೆ ಬೆರಳೆಣಿಕೆ ಅಷ್ಟು ಕಳಿಸ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಕೂಡ ಇದುವರೆಗೂ ಯಾವುದು ಸಿನಿಮಾನೂ ನೋಡಿದ್ದೀನಿ ಇಲ್ಲ ಅಂತಲ್ಲ. ನನ್ಗೆ ನನ್ಗೆ ಆ ಆ ಪ್ರೊಡ್ಯೂಸರ್ ಪಲ್ಸ್ ಗೊತ್ತಾಗುತ್ತೆ ಏನು ಅಂತ. ಈ ಸಿನಿಮಾಗೆ ನಾವ್ಯಾಕೆ ದುಡ್ಡು ಕೊಟ್ಟು ನೋಡಬಾರ್ದು ಅಂತ ಎಷ್ಟೋ ಸಾರಿ ನಾನೇ ಟಿಕ್ ಈಗ ಲಾಸ್ಟ್ ಬೆಂಚರ್ ಸಿನಿಮಾಗೆ ನಾನೇ ಆ ಸಿನಿಮಾ ಪ್ರಮೋಷನ್ ಮಾಡಿದ್ದೀನಿ, ನಾನೇ ನನ್ನ ಕೈಯಿಂದ.
ಸ್ವತಃ ಟಿಕೆಟ್ ಬುಕ್ ಮಾಡಿದ್ದೀರಾ?
ಆ ಸಿನಿಮಾದಲ್ಲಿ ತುಂಬ ಆರ್ಟಿಸ್ಟ್ಗಳಿದ್ದಾರೆ, ಹೊಸ ಪ್ರತಿಭೆಗಳಿದ್ದಾರೆ, ಎಲ್ಲ ತುಂಬ ತುಂಬ ಕಷ್ಟಪಡ್ತಿದ್ದಾರೆ. ಅವ್ರಿಗೆ ಅವ್ರಿಗೋಸ್ಕರ ನಾನೇನು ಮಾಡ್ಬೋದು, ನನಗೆ ಪಬ್ಲಿಸಿಟಿ ಕೊಟ್ಟಿದ್ದಾರೆ ಅನ್ನೋ ಉದ್ದೇಶದಿಂದ ಅಲ್ಲ, ಆ ಸಿನಿಮಾದ ಮೇಲೆ ಒಂದು ಪ್ರೀತಿ. ನಾನೇ ಸ್ವತಃ ಒಂದು ನೂರೈವತ್ತು ಟಿಕೆಟನ್ನು ನನ್ನ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ನನ್ನ ಈ ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ ಕಳಿಸಿದ್ದೀನಿ ನಾನು. ಆ ಥರ ಈ ಎಲ್ರಿಗೂ ಬರಬೇಕದು.
ಅಲ್ಲಿ ಬಂದಾಗ ಮಾತ್ರ ಸಿನಿಮಾ ಸಕ್ಸಸ್ ಆಗೋಕ್ಕೆ ಸಾಧ್ಯ.
ಕರೆಕ್ಟ್. ಈ ನಾವು ಇಷ್ಟೆಲ್ಲ ಈಗ ಈಗ ಬರುವ ಎಲ್ಲ ಸಿನಿಮಾಗಳು ಎಷ್ಟು ರೀತಿಯ ಸ್ಟಂಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಜನರಿಗೆ ಈ ಒಂದು ಸಿನಿಮಾ ಬಂದಿದೆ, ಸಿನಿಮಾ ನೋಡಿ ಯಾವ ಮಟ್ಟಿಗೆ ತಲುಪಿಬಿಟ್ಟಿದೆ ಅಂತ ಹೇಳಿದ್ರೆ, ಅರ್ಧ ಸಿನಿಮಾ ಫ್ರೀ ನೋಡಿ, ಇಷ್ಟ ಆದರೆ ನೆಕ್ಸ್ಟ್ ಪಾರ್ಟನ್ನು ಟಿಕೆಟ್ ಕೊಟ್ಟು ನೋಡಿ ಅಂತ ಹೇಳ್ಕೊಂಡು, ಕೆಲವರಂತೂ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ನೀವು ಪ್ರಮೋಷನ್ ಮಾಡಿದರೆ ಕೊಡ್ತೀನಿ, ಅಥವಾ ಜೆನ್ವಿನ್ ಆಗಿ ನಿಮ್ಮಲ್ಲಿ ಅಷ್ಟೊಂದು ಆಡಿಯನ್ಸ್ ಅಂದರೆ because it is all kind of stunt ಜನರನ್ನ ರೀಚ್ ಮಾಡ್ಲಿಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಸೆಗೋಸ್ಕರ ಆದರೂ ಬಂದು ಸಿನಿಮಾ ನೋಡಲಿ ಅಥವಾ ಟ್ರೈಲರ್ ನೋಡಲಿ, ಇನ್ನೇನೇನೋ ನೋಡಲಿ ಅಂತೇಳಿ ಏನೇ ಮಾಡಿದರೂ ಸದ್ಯಕ್ಕೆ ಇರುವ ಪರಿಸ್ಥಿತಿ ರಿಯಲ್ ಫ್ಯಾಕ್ಟ್ ಯಾಕೋ ನಮ್ಮ ಕನ್ನಡದ ಜನಗಳು kannada ಸಿನಿಮಾ ನೋಡೋದಕ್ಕೆ ಬರ್ತಾ ಇಲ್ಲ, ಮುನಿಸ್ಕೊಂಡಿದ್ದಾರಾ, ಚೇಂಜ್ ಕೇಳ್ತಿದ್ದಾರಾ, ಏನು ಅವರ ಅವರ ಡಿಮ್ಯಾಂಡ್ ಏನು ಅಂತ ಅರ್ಥ ಆಗ್ತಾ ಇಲ್ಲ. ನೀವು ಆ್ಯಕ್ಟ್ ಮಾಡ್ತೀರಾ, ಎಲ್ಲ ಇದೆ, ಬಟ್ ಜನರಿಗೆ ಹತ್ತಿರವಾಗಿದ್ದೀರಾ, ತುಂಬ ಒಡನಾಟ ಇದೆ ನಿಮಗೆ ಸಾಮಾನ್ಯ ಜನರ ಜೊತೆ, ಸಿನಿಮಾ ನೋಡೋರ ಜೊತೆ. ಏನು ಬೇಕು ಜನರಿಗೆ, ಏನು ಮಾಡಬೇಕು ನಾವು?
ಸಿನಿಮಾಗೆ ಸಿನಿಮಾ ಅಂದರೆ ಒಬ್ಬ ಆಡಿಯನ್ಸ್ಗೆ ಒಬ್ಬ ಯಾರೋ ಸಿನಿಮಾ ಅಂದರೆ ಒಂದು ಮನೋರಂಜನೆ. ಆ ಸಿನಿಮಾ ಒಂದು ಒಂದು ಯಾ ಒಂದು ಎರಡು ಅವರ್ ಒಂದು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ಒಂದು ಒಳ್ಳೆ ಸಿನಿಮಾ ಆಗಬೇಕು, ಒಂದು ಒಳ್ಳೆ ವಿಷಯ ಇರಬೇಕು, ಒಳ್ಳೆ ಸಿನಿಮಾ ಕಂಟೆಂಟ್ ಇರಬೇಕು ಅಂತ ಇಷ್ಟಪಟ್ಟು ಒಳಗಡೆ ಆಡಿಯನ್ಸ್ ಹೋಗ್ತಾನೆ. ಸೊ ಅಲ್ಲಿ ಅವನಿಗೆ ಅವ್ನ ವಿರುದ್ಧವಾದ ಕತೆ ಇರ್ಬೋದು, ಇಲ್ಲ ಅಂತ ಅವ್ನು ಬೇಜಾರಾಗುವಂಥದ್ದು, ಥಿಯೇಟ್ರಲ್ಲಿ ಕೂತ್ಕೊಳ್ಳೋಕ್ಕಾಗದಿರುವಂಥ ದಬ್ಬ ಕತೆಗಳು ತುಂಬ ಮಾಡ್ತಾರೆ. ಯಾಕೆಂದರೆ ಇವರೆಲ್ಲ ಮಾಡೋರು ಅಂಥವ್ರು ಯಾರು ಅಂತಂದರೆ ನಿಜವಾದ ಸಿನಿಮಾ ಮೇಕರ್ ಅಲ್ಲ. ಯಾರೋ ಒಬ್ಬರು ಪ್ರೊಡ್ಯೂಸರ್ನ ಹಿಡ್ಕೊಂಡು ಏನೋ ಒಂದು ಕತೆ ಮಾಡ್ದ, ಏನೋ ಮಾಡ್ದ, ಆ ಥರ. ಒಳ್ಳೆ ಸಿನಿಮಾ ಕೊಟ್ಟರೆ ಇವತ್ತು ನೋಡ್ತಾರೆ. ಯಾಕೆ ಇವಾಗ ಒಳ್ಳೆ ಸಿನಿಮಾ ಬರ್ತಾ ಇದೆ, ಜನ ನೋಡ್ತಾ ಇಲ್ಲ ಅಂತಂದರೆ ಈ ಫ್ರೀ ಟಿಕೆಟ್ ಹಾವಳಿನ ಮೊದಲಾಗಿ ಫ್ರೀ ಟಿಕೆಟ್ ಅನ್ನೋದನ್ನ ಫಸ್ಟು ನಿಲ್ಲಿಸ್ಬೇಕು. ಈಗ ನನಗೆ ಯಾವುದೋ ಒಂದು ಒಂದು ಯಾವುದೋ ಒಂದು ನಂಬರ್ ಸಿಕ್ತು, ಸುಮ್ಮನೆ ಕಾಲ್ ಮಾಡಿ ಸರ್ ನಂಗೆ ಟಿಕೆಟ್ ಸಿಕ್ಕುತ್ತಾ ಅಂತ ಅಂದರೆ, ಸರ್ ನಿಮ್ಮ ಗ್ರೂಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿ ಸರ್, ನಾನು ನಿಮ್ಗೆ ಆ್ಯಡ್ ಮಾಡ್ತೀನಿ ಅಂತಾನೆ. ಆ ಗ್ರೂಪಲ್ಲಿ ನಾನು ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಗ್ರೂಪಲ್ಲಿ ಸೇರಿಸ್ತಾನೆ. ಈ ಸಿನಿಮಾ ಇಷ್ಟು ಟಿಕೆಟ್ ಇದೆ, ಇಂಥ ಜಾಗಕ್ಕೆ ಬನ್ನಿ, ಇಂಥ ಜಾಗಕ್ಕೆ. ಒಂದು ವಿಷಯ ಹೇಳ್ತೀನಿ, ಇವ್ರು ಯಾರಿಗೂ ಆ CROWD PULLING ಮಾಡೋರಿಗೆ ನಿಜವಾಗ್ಲೂ ಈ ಜನ ಯಾರು ಅಂತ ಗೊತ್ತೇ ಇಲ್ಲ. ಸುಮ್ಮನೆ ಪಬ್ಲಿಕಲ್ಲಿ ಒಂದಷ್ಟು ಗ್ರೂಪ್ ಮಾಡ್ಕೋತಾರೆ, ಈ ನಂಬರ್ಗೆ ಕಾಲ್ ಮಾಡಿ ಟಿಕೆಟ್ ಕೊಡ್ತೀನಿ ಅಂತಾರೆ. ಅಲ್ಲಿ ಹೋದರೆ ಆ ನಂಬರ್ಗೆ ಫೋನ್ ಮಾಡಿದ್ರೆ ಟಿಕೆಟ್ ಕೊಡ್ತಾರೆ. ಏನು ಬಂತು ಪ್ರಯೋಜನ? ಯಾರು ಏಜೆನ್ಸಿ, ಯಾರು ಏಜೆನ್ಸಿ ಉದ್ದೇಶ ಏನು? ಏಜೆನ್ಸಿಗೆ ಕ್ರೌಡ್ ನಿಜವಾಗ್ಲೂ ನಿಜವಾದ ಆರ್ಗಾನಿಕ್ ಕ್ರೌಡ್ ಇದೆಯಾ? ಕ್ರೌಡ್ ಇಲ್ಲ. ಆರ್ಗ ಅವ್ನು ದುಡ್ಡು ಮಾಡೋದು ಏಜೆನ್ಸಿಗೆ ಏನು ಮಾಡ್ತಾನೆ, ಪ್ರೊಡ್ಯೂಸರ್ ಇಷ್ಟು ದುಡ್ಡು ಕೊಟ್ಟರೆ ಯಾವುದೋ ಒಂದು ಗ್ರೂಪಲ್ಲಿ, ಅಂದರೆ ನಮ್ಮ ಮರ್ಯಾದೆ ನಾವೇ ಕಳ್ಕೊಂಡಂಗೆ. ಈ ಸಿನಿಮಾ ಫ್ರೀ ಟಿಕೆಟ್ ಇದೆ ಬನ್ನಿ ಅಂತ ಗ್ರೂಪಲ್ಲಿ ಹಾಕ್ತಾನೆ. ಎಷ್ಟು ಮರ್ಯಾದೆ ಹೋಯ್ತು. ಏನಕ್ಕೆ ಸಿನಿಮಾ ಮಾಡ್ಬೇಕು ಇದನ್ನೆಲ್ಲ? ಫ್ರೀ ಟಿಕೆಟ್ ಕೊಡೋದಂದ್ರೆ ಸಿನಿಮಾ ಏನಕ್ಕೆ ಮಾಡಬೇಕು? ಒಳ್ಳೆ ಸಿನಿಮಾ ಮಾಡಿದ್ರೆ ಒಳ್ಳೆ ಆಡಿಯನ್ಸ್ ಬಂದೇ ಬರ್ತಾರೆ. ಅದು ಅದನ್ನು ನಾವು ಆರ್ಗಾನಿಕ್ಕಾಗಿ ಥಿಂಕ್ ಮಾಡಬೇಕು. ಥಿಂಕ್ ಮಾಡ್ತಾಯಿಲ್ಲ ನಮ್ಮ ಪ್ರೊಡ್ಯೂಸರು ಡೈರೆಕ್ಟ್ರಿಗೂ. ಹಿಂದಿನ ದಿನನೇ ಐವತ್ತು ಟಿಕೆಟು, ನೂರು ಟಿಕೆಟು, ಐನೂರು ಟಿಕೆಟ್ ಬುಕ್ ಮಾಡಿರ್ತಾರೆ. ಅವರೇ ಫೇಸ್ಬುಕ್ಕಲ್ಲಿ ಇನ್ನೊಂದ್ರಲ್ಲಿ ಇನ್ನೊಂದ್ರಲ್ಲಿ ನಮ್ಮ ಸಿನಿಮಾ ಥಿಯೇಟ್ರ್ ಹತ್ರ ಬಂದ್ಬಿಡಿ ಅಂತ ಅವ್ರ ಗ್ರೂಪಲ್ಲೇ ಹಾಕ್ತಾರೆ. ಅವ್ರಿಗೆ ವಿರುದ್ಧವಾಗಿರೋರು ಏನು ಮಾಡ್ತಾರೆ, ಫ್ರೀ ಟಿಕೆಟ್ ಅಂತ ಡೈರೆಕ್ಟರ್ ಫೋನ್ ಮಾಡಿದ್ರು, ಪ್ರೊಡ್ಯೂಸರ್ ಫೋನ್ ಮಾಡಿದ್ರು, ಬನ್ನಿರಿ ಅಂತ ಹೋಗ್ತಾರೆ. ಇಲ್ಲಿ ನಮ್ಮ ಮರ್ಯಾದೆ ನಾವೇ ಕಳ್ಕೊತಾ ಇದ್ದೀವಿ. CROWD PULLING ಅನ್ನೋ ಒಂದು ಏಜೆನ್ಸಿ ಇದೆಯಲ್ಲ, ಆ ಏಜೆನ್ಸಿಯಿಂದ ಇಡೀ ಚಿತ್ರರಂಗ ಹಾಳಾಗ್ತಾ ಇದೆ. ಹಾಳಾಗ್ತಾ ಇದ್ದೀರಾ ನೀವು, ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗಳು ಹಾಳಾಗ್ತಾ ಇದ್ದೀರಾ. ಇದನ್ನು ಫಸ್ಟು ಯೋಚನೆ ಮಾಡಿ, ಕ್ರೌಡ್ ಫುಲ್ಲಿಂಗನ್ನು ನಿಲ್ಲಿಸಿ. ನಿಮ್ಮ ಟೀಮಲ್ಲಿರೋರೆ ಫಸ್ಟು, ನೀವು ಫಸ್ಟು ಪ್ರೊಡ್ಯೂಸರು, ನೀವು ಸಿನಿಮಾ ಮಾಡಿರ್ಬೋದು, ಫಸ್ಟು ಕೌಂಟ್ರಲ್ಲಿ ಹೋಗಿ ಪ್ರೊಡ್ಯೂಸರ್ ಫಸ್ಟು ಟಿಕೆಟ್ ತೊಗೊಳ್ಳಿ ಕೌಂಟ್ರಲ್ಲಿ. ನೀವೊಬ್ಬರು ಕ್ರೌಡ್ ಕೌಂಟ್ರಲ್ಲಿ ಟಿಕೆಟ್ ತಗೊಂಡ್ರೆ ಡೈರೆಕ್ಟರ್ ತಗೋತಾರೆ, ಕ್ಯಾಮ್ರಾಮನ್ ತಗೋತಾರೆ, ಇನ್ನೊಬ್ರು ಸಮಥಿಂಗ್ ಎಲ್ಲರೂ ತಗೊಂತಾರೆ. ಏ ಪ್ರೊಡ್ಯೂಸರೇ ಟಿಕೆಟ್ ತಕೊ ತಗೊಂಡ್ರು ಅನ್ನೋದು ಮನಸ್ಥಿತಿ ಬರಬೇಕು. ಆ ಕಾಲ ಬಂದರೆ ನಿಜವಾಗ್ಲೂ ಸಿನಿಮಾ ಉದ್ಧಾರ ಆಗುತ್ತೆ. ಇಲ್ಲ ಕ್ರೌಡ್ ಪುಲ್ಲಿಂಗ್ ಕ್ರೌಡ್ ಪುಲ್ಲಿಂಗ್ ಅಂತಂದರೆ ನೀವು ಮನೆ ಮಾರಿರ್ತೀರ, ಆಸ್ತಿ ಮಾಡಿರ್ತೀರ, ಎಲ್ಲ ಹಾಳಾಗೋಗುತ್ತೆ. ಕ್ರೌಡ್ ಪುಲ್ಲಿಂಗ್ ನೋಡ್ತಾರೆ, ಸಿನಿಮಾ ನೋಡೋ ಫ್ರೀ ಟಿಕೆಟ್ ನೋಡೋದನ್ನ ಈಚೆ ಬಂದು ಕೆಟ್ಟ ಸಿನಿಮಾ ಅಂತ ಹೇಳೋಗ್ತಾನೆ.
ಹೌದು.
ಇದು ಬೇಕಾ ನಿಮಗೆ? ಇದು ನನ್ನ
ಏನು ಏನು ಒಂದು ರೂಪಾಯಿಯು ಕ್ರೌಡ್ ಪುಲ್ಲಿಂಗ್ ಥ್ರೂ ಒಂದು ರೂಪಾಯಿನೂ ಬಂದಿರಲ್ಲ ಅವ್ರಿಗೆ. ಸಿನಿಮಾ ಇನ್ವೆಸ್ಟ್ಮೆಂಟಿನ ಒಂದು ಪರ್ಸೆಂಟ್ ಕೂಡ ಅವರಿಗೆ ಅಲ್ಲಿ ಕೈಗೆ ಕಾಣಿಸೋದೇ ಇರಲ್ಲ, ನೋಡೇ ಇರಲ್ಲ, ದುಡ್ಡೇ ನೋಡೋಕ್ಕಾಗಲ್ಲ. ಒಂದು ಇನ್ನೊಂದು ನೀವು ಹೇಳಿದ್ರೆ ಫ್ರೀ ಟಿಕೆಟ್ ಫ್ರೀ ಟಿಕೆಟ್ ಅಂತ ಒಂದು ಗ್ರೂಪ್ ಮಾಡ್ಕೊಳ್ತಾರೆ ಅಂತ ಹೇಳ್ಕೊಂಡು, ನನ್ನ ಪ್ರಶ್ನೆ ಈಗ ನೀವು ಕೂಡ, ನಿಮಗೂ ಕೂಡ ಮೆಸೇಜ್ಗಳು ಬರುತ್ತೆ, ನನಗೂ ಮೆಸೇಜ್ ಕೆಲವೊಮ್ಮೆ ಎಲ್ಲೋ ಒಂದು ಕಡೆ ಅಪರೂಪಕ್ಕೆ ಬರುತ್ತೆ. ಬಟ್ ನಾನು ಕೇಳೋದು ಈಗ ನೀವು ಪ ನಾನು ನಿಮ್ಮ ನೀವು ಪಬ್ಲಿಸಿಟಿಯಲ್ಲಿ ನೀವು ನಿರತರಾಗಿರೋದ್ರಿಂದ ನಿಮ್ಮನ್ನು ಕ್ರೌಡ್ ಪುಲ್ಲಿಂಗ್ ಅವರು ಅಪ್ರೋಚ್ ಮಾಡುವ ಸಾಧ್ಯತೆ ಇದೆ. ಈ ಫ್ರೀ ಟಿಕೆಟ್ ಅನ್ನೋದು ಬರೀ kannada ಚಿತ್ರರಂಗದ kannada ಚಿತ್ರ ಸಿನಿಮಾಗಳಿಗೆ ಸೀಮಿತನಾ ಅಥವಾ ಹಿಂದಿ, ಮಲಯಾಳಂ, ತೆಲುಗು, ತಮಿಳ್ ಸಿನಿಮಾಗಳದ್ದು ಫ್ರೀ ಟಿಕೆಟ್ ಆಫರ್ಸ್ ಬರುತ್ತಾ? Because ಇದು ಎಲ್ಲಿಂದ ಅಡಾಪ್ಟ್ ಆಯ್ತು ಅಂತ ಕೆಲವೊಂದು ವಿಚಾರಗಳನ್ನ ನಾವು ಬೇರೆ ಭಾಷೆಯಿಂದ ಪ್ರೇರಿತರಾಗಿ ಅಡಾಪ್ಟ್ ಮಾಡಿದ್ದೀವಿ ಅಂತ ಅಂದ್ಕೊಳ್ತೀವಲ್ಲ, ಈ ಸ್ಟಂಟ್ ಕೂಡ ಎಲ್ಲಾದ್ರೂ ಬೇರೆ ಕಡೆಯಿಂದ ಅಡಾಪ್ಟ್ ಮಾಡ್ತಿದ್ದಾರಾ ಅಥವಾ ಈ ಸ್ಟಂಟ್ ನಮ್ಮಲ್ಲಿ ಹೊಸದಾಗಿ ಏನು ನ್ಯೂ ಕ್ರಿಯೇಷನ್ ಅಂತ
ಇದು ಹಿಂದಿ ಚಿತ್ರರಂಗ ಇರ್ಬೋದು, ತಮಿಳು ಚಿತ್ರರಂಗ, ತೆಲುಗು, ಮಲಯಾಳಂ ಚಿತ್ರರಂಗದಲ್ಲಿ ಆ ರಾಜ್ಯದಲ್ಲಿ ಈ ಥರ ಇದೆಯೋ ಏನೋ ಗೊತ್ತಿಲ್ಲ.
ಏನಾಗುತ್ತೋ ಗೊತ್ತಿಲ್ಲ.
ಬಟ್ ನಮ್ಮಲ್ಲಿ, ನಮ್ಮ ಕರ್ನಾಟಕ, ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಯಾವುದೂ ಬೇರೆ ಭಾಷೆ ಚಿತ್ರಗಳು ಫ್ರೀ ಟಿಕೆಟು ಅಂತ ಯಾರೂ ಕೊಡಲ್ಲ. ಆ ಸಿನಿಮಾಗೆ ಅತಿ ಹೆಚ್ಚು ಡಬಲ್ ರೇಟ್ ಇರುತ್ತೆ, ಡಬಲ್ ಕೊಟ್ಟು ನಾವು ನೋಡ್ತೀವಿ. kannada ಸಿನಿಮಾ ಮಾತ್ರ ಇಲ್ಲಿ ಫ್ರೀ ಟಿಕೆಟ್ ಫ್ರೀ ಟಿಕೆಟ್ ಅಂತ ಬರ್ತಾರೆ. ಇದು ನಾವು ಮಾಡ್ಕೊಂಡಿರುವಂಥ ಒಂದು ಕೆಟ್ಟ ಪದ್ಧತಿಯಿಂದ ನಾವೇ ಹಾಳಾಗ್ತಿದೀವಿ ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ದುಡ್ಡು ಕೊಟ್ಟು ನೋಡೋನು ತುಂಬ ಜನ ಇದ್ದಾರೆ. ಆದರೆ ನೀವು ದುಡ್ಡು ಕೊಟ್ಟು ನೋಡೋನ ಓವರ್ಲಾಪ್ ಮಾಡ್ಕೊತಾ ಇದ್ದೀರಾ. ನೋಡದೇ ಇರುವಂಗೆ ಮೂರನೇ ದಿನಕ್ಕೆ ಫ್ರೀ ಟಿಕೆಟ್ ಕೊಟ್ಬಿಟ್ಟು ನಿಮ್ಮ ಬಂಡವಾಳನ ನೀವೇ ಹಾಳು ಮಾಡಿಕೊಂಡು ಚಿತ್ರರಂಗ ಕೆಟ್ಟದ್ದು ಮಾಡ್ತು, ಚಿತ್ರರಂಗ ಹಾಳು ಮಾಡ್ತು, ಚಿತ್ರರಂಗನ ಒಳ್ಳೇದು ಮಾಡಿಲ್ಲ, ಲಾಸ್ ಆಯಿತು, ಮತ್ತೆ ಸಿನಿಮಾ ಮಾಡಲ್ಲ, ಸಿನಿಮಾ ಸವಾಸನೆ ಬೇಡ ಅಂತ ಅಂತೀರ. ಅದು ನೀವು ಮಾಡ್ಕೊಂಡ್ರು ಎಡವಟ್ಟು ಕೆಲಸ, ಏನೂ ಮಾಡೋಕ್ಕಾಗಲ್ಲ.
ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಮೊದಲನೇದಾಗಿ ಒಳ್ಳೆ ಸಿನಿಮಾ ಬರಬೇಕು, ಅದನ್ನು ರೈಟ್ ವೇನಲ್ಲಿ ಪಬ್ಲಿಸಿಟಿ ಮಾಡಬೇಕು, ರೈಟ್ ಒಂದು ಜೆನ್ವಿನ್ ಆಡಿಯನ್ಸ್ ಬರಬೇಕು ಅಂತಲ್ವಾ?
ಹೌದು.
ಸೊ ನೀವು ನೆಕ್ಸ್ಟ್ ನಿಮ್ಮ ಮುಂದಿನ ದಿನಗಳಲ್ಲಿ ಅಂದರೆ ನನ್ನ ಪ್ರಶ್ನೆ, ಈಗ ಯೂಟ್ಯೂಬ್ ಅನ್ನೋದು ಒಂದು ಸಿಕ್ಕಾಪಟ್ಟೆ ಟ್ರೆಂಡ್. ಎಷ್ಟೋ ಜನರು ಆಟೋಗಳನ್ನು ಬಿಟ್ಬಿಡ್ತಾರೆ, ಬಸ್ಗಳನ್ನು ಬಿಟ್ಬಿಡ್ತಾರೆ, ಟ್ರೆಡಿಷ್ನಲ್ ಮೆಥಡ್ ಆಫ್ ಪಬ್ಲಿಸಿಟಿಯನ್ನೇ ಬಿಟ್ಟು ಬಿಡ್ತಾರೆ. Because ಕಡೆಗೆ ನೀವು ಹೇಳಿದಾಗ ಕೆಲವು ಪಿ ಆರ್ ಒಗಳು ಯಾವ ರೀತಿ ಅಪ್ರೋಚ್ ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ ಫಾರ್ಟಿ ಲ್ಯಾಕ್ಸ್ ಯಾಕೆ ಇಟ್ಕೊಳ್ತಾರೆ, ಹತ್ತು ಲಕ್ಷದಲ್ಲಿ ಮುಗಿಸ್ಬಿಡೋಣ ಸರ್, ಯೂಟ್ಯೂಬರ್ಸ್ಗೆ ಕೊಡಿ ಅಂತ ಹೇಳ್ಕೊಂಡು. ಯೂಟ್ಯೂಬರ್ ಬ್ಯಾಡ್ ಅಂತ ನಾನು ಹೇಳ್ತಿಲ್ಲ, ಅವರಿಂದನೂ ಹಲವು ರೀತಿಯಲ್ಲಿ ರೀಚ್ ಆಗ್ತಾರೆ, ಬಟ್ ಅಷ್ಟು ಸಾಕಾ?
ಅಲ್ಲ, ಪಬ್ಲಿಸಿಟಿ ಅಂದರೆ ಎಲ್ಲವೂ ಬೇಕು ಮೇಡಮ್. ಯೂಟ್ಯೂಬ್ ಅಂತಂದರೆ ಎಲ್ಲವೂ ಜೆನ್ಯೂನ್ ಆಗಿಲ್ಲ. ಒಂದಷ್ಟು ಜನ ನಾನು ಯೂಟ್ಯೂಬರ್ಸು ಅಂತ ಬರ್ತಾರೆ, ಕಮರ್ಷಿಯಲ್ ಆಗಿ ಸರ್ ನಂದು ಯೂಟ್ಯೂಬ್ ಇದೆ ಸರ್, ನನಗೊಂಚೂರು ಕಮರ್ಷಿಯಲ್ ಕೊಡಿ ಅಂತಾರೆ. ಕೊಡಲಿಲ್ಲ ಅಂತ ಸಿನಿಮಾದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಪೋಸ್ಟ್ ಮಾಡೋದು, ಅವೆಲ್ಲ ಮಾಡಬಾರ್ದು. ಜಿನ್ಯನ್ ನಾನು ನನ್ನ ಪ್ರಕಾರ ಹತ್ತು ವರ್ಷಗಳಿಂದ ಯಾವ ಯೂಟ್ಯೂಬು ಇಲ್ಲ.
ಹೌದು,
ಅವತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಷ್ಟು ಅದನ್ನು ಕಂಟಿನ್ಯೂ ಮಾಡ್ಕೊಂಬಂದಿದ್ರೆ ಈಗ ಯಾರ್ಯಾರು ಯೂಟ್ಯೂಬರ್ ಇದ್ದಾರೆ ಅವ್ರೆಲ್ಲರಿಗಿಂತ ಟಾಪಲ್ಲಿ ಇರ್ತಿದ್ದೆ ನಾನು. ಬಟ್ ನನಗೆ ಬೇಕಾಗಿರಲಿಲ್ಲ ಅದು. ನನಗೆ ಬೇಕಾಗಿರೋದು ಒಬ್ಬ ಕಲಾವಿದ ಆಗಬೇಕು, ಒಬ್ಬ auto publicity auto publicity maker ಆಗಬೇಕು, ಸಿನಿಮಾದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು. ನಾನು ನನ್ನ ಫ್ಯಾಮಿಲಿ ಯಾರಿಗೂ ಮೋಸ ಮಾಡದೆ, ಜಿನ್ಯೂನ್ ಆಗಿ ಯಾರ ಹತ್ರನೂ ಕೆಲಸ ಹೆಸರು ಕೆಡಿಸ್ಕೊಳ್ಳದೆ ಜಿನ್ಯೂನ್ ಆಗಿ ಕೆಲಸ ಮಾಡಿಕೊಂಡು ನನ್ನ ಲೈಫನ್ನು ಕಟ್ಕೊಬೇಕು ಅಂತ ಬಂದವನು. ಅಂಥದ್ರಲ್ಲಿ ಈ ಯೂಟ್ಯೂಬರ್ಸ್ ಮೋಸ ಅಂತಲ್ಲ, ಯೂಟ್ಯೂಬರ್ ಇದ್ದಾರೆ. ಈಗ ನಿಮ್ಮದು ಹೊಸ ಯೂಟ್ಯೂಬ್ ಮಾಡಿದ್ದೀರಾ, ಚೆನ್ನಾಗಿದ್ದೀರಾ, ನಿಮ್ಮದ್ರಲ್ಲಿ ಒಂದು ಹೊಸ ಕಂಟೆಂಟನ್ನ ಬಿಡಬೇಕು, ಜನಕ್ಕೆ ಒಳ್ಳೇದಾಗಬೇಕು, ಇಂಡಸ್ಟ್ರಿಗೆ ಒಳ್ಳೇದಾಗಬೇಕು ಅಂತ ಬಂದಿದ್ದೀರಾ ಹೊರತು ಇಲ್ಲಿ ಕಮರ್ಷಿಯಲ್ ಸಿಗುತ್ತೆ ಅಂತಲ್ಲ. ಕಮರ್ಷಿಯಲ್ ಸೆಕೆಂಡು, ಫಸ್ಟು ಹೆಸರು ಮಾಡಿದ್ರೆ ಆಮೇಲೆ ಹುಡ್ಕೊಂಡು ಬರುತ್ತೆ.
ಹುಡ್ಕೊಂಡು ಬರುತ್ತೆ ಎಲ್ಲ.
ಫಸ್ಟು ನೀವು ನಿಮ್ಮ ಯೂಟ್ಯೂಬಲ್ಲಿ ಏನು ಮಾಡ್ತಿದ್ದೀರಾ, ಕಮರ್ಷಿಯಲಾಗಿ ಯೋಚನೆನೇ ಮಾಡಬೇಡಿ, ಒಳ್ಳೇದೇ ಯೋಚನೆ ಮಾಡಿ. ಜನಕ್ಕೆ ಏನು ಕೊಡಬೇಕು, ಒಳ್ಳೇದು ಮಾಡಬೇಕಾ ಕೆಟ್ಟದ್ದು ಮಾಡಬೇಕಾ, ಆ ಥರ ಯೋಚನೆ ಮಾಡಿದ್ರೆ ಎಲ್ಲ ಯೂಟ್ಯೂಬರು ಒಳ್ಳೆಯವರೇ. ಆಗೀಗ ಯಾರೋ ಒಂದಷ್ಟು ಜನ ಸಬ್ಸ್ಕ್ರೈಬರ್ ಇರ್ತಾರೆ, ನಂದು ಒಂದು ಚಾನಲ್ಲು, ನಂದು ನಾನು ಪ್ರೆಸ್ಸು, ನಾನು ಮೀಡಿಯಾ ಅನ್ಕೊಂಬರ್ತದಲ್ಲ. ನಂದು ಯಾವತ್ತು ಹತ್ತು ವರ್ಷದಿಂದನೇ ನಾನು ಮಾಡಿದ್ದು ಇವತ್ತು ದೊಡ್ಡ ಮೀಡಿಯಾ ಆಗ್ತಿತ್ತು ನಂದು. ನಮ್ಗೆ ಬೇಕಾಗಿಲ್ಲ, ನನ್ನ ಕೆಲಸ ಏನು ಬೇಕು ಅದೇ ಮಾಡಬೇಕು. ಯೂಟ್ಯೂಬರ್ಸ್ ಒಳ್ಳೆಯವ್ರು ಇದ್ದಾರೆ, ಒಳ್ಳೆಯವ್ರು ಇದ್ದು ಕೂಡ ನಿಮ್ಮ ಮನಸ್ಥಿತಿ ಯಾಕೆ ಕೆಟ್ಟ ಮನಸ್ಥಿತಿ ಆಗಿರುತ್ತೆ? ಯಾಕೆ ಸಿನಿಮಾದ ಬಗ್ಗೆ ರಿವ್ಯೂ ಬರೀತೀರಾ ನೀವು? ಸಿನಿಮಾದ ಕಷ್ಟ ಏನು ಗೊತ್ತಾ ನಿಮಗೆ? ಒಂದು ಸಿನಿಮಾ ಮಾಡಬೇಕು ಅಂದರೆ ನನಗೆ ಗೊತ್ತಿರೋ ಒಬ್ಬ ಆರ್ಟಿಸ್ಟಾಗಿ ನಾನು ಹೇಳ್ತೀನಿ, ಮೂರು ವರ್ಷ ಒಬ್ಬ ನಿರ್ದೇಶಕ, ಒಬ್ಬ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂದರೆ ಅದು ಎರಡು ಗಂಟೆಯಲ್ಲಿ ಬರುವಂಥ ಸಿನಿಮಾನ ಮೂರು ವರ್ಷ ಕಷ್ಟಪಟ್ಟಿರ್ತಾರೆ. ಆ ಮೂರು ವರ್ಷ ಕಷ್ಟಪಟ್ಟಿರೋ ಸಿನಿಮಾನ ನೀ ರಿವ್ಯೂ ಮಾಡೋಕ್ಕೆ ಯಾರು? ಸಿನಿಮಾ ಚೆನ್ನಾಗಿಲ್ಲ ಹೋಗ್ಬೇಡಿ ಅನ್ನೋಕ್ಕೆ ಯಾರು ಅಲ್ವಾ? ಇದೆಲ್ಲ ನೀವು ಯೂಟ್ಯೂಬರ್ ಮಾಡ್ತಾರೆ, ನಿಜವಾಗ್ಲೂ ತಪ್ಪು.
ಹೌದು,
ಇದ್ರ ಬಗ್ಗೆ ನಾನು ತುಂಬ ಅಂದ್ಕೊಂಡಿದ್ದೀನಿ. ನಾನು ಅವ್ರ ವಿರುದ್ಧ ಒಂದು ವಿಡಿಯೋ ಮಾಡಬೇಕು ಅಂತ ಮಾಡಿದ್ರೆ ದೊಡ್ಡ ವಿಷಯ ಅಲ್ಲ, ಇವ್ರು ಯಾರು ಏನೂ ಅಲ್ಲ. ನನ್ನ ಸರ್ವೀಸ್ಗೆ ಇವ್ರು ಯಾರು ಏನೂ ಅಲ್ಲ. ಸಿನಿಮಾ ಜರ್ನಿ ನಾನು ಹದಿನೆಂಟು ಇಪ್ಪತ್ತು ವರ್ಷದ ಜರ್ನಿ, ನನಗೆ ಸಿನಿಮಾದ ಕಷ್ಟ ಸುಖ ಏನು ಅಂತ ಗೊತ್ತಿದೆ. ಎಷ್ಟೋ ಜನ ಪ್ರೊಡ್ಯೂಸರ್ ಇವಾಗ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಸಿನಿಮಾ ಮಾಡಬಾರ್ದು ಅಂತ. ಹೊಸ ಪ್ರೊಡ್ಯೂಸರ್ ಬರ್ತಿದ್ದಾರೆ, ಉಳಿಸ್ಕೊಳ್ಳಿ ದಯವಿಟ್ಟು, ಪ್ರಚಾರ ಮಾಡಿ. ದುಡ್ಡು ಬರಲಿಲ್ಲ ಅಂದ್ರೆ ನಿಮ್ಮ ಸ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಳ್ಳಿ, ಅದು ಸಿನಿಮಾನೇ ಅಲ್ವಾ? ಸಿನಿಮಾದಲ್ಲೇ ತಾನೇ ದುಡ್ಡು ತಿಂತಾರದು ನೀವು ಅಲ್ವಾ?
ಕಂಟೆಂಟ್ ಕಂ ಕಂಟೆಂಟ್ ಅಂತೂ ಸಿಕ್ಕೇ ಸಿಕ್ಕಿರುತ್ತೆ.
ಹಾಂ, ಈ ಥರ ಒಂದಷ್ಟು ಯೂಟ್ಯೂಬರ್ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಒಳ್ಳೇದು ಮಾಡಿ, ಆದಷ್ಟು ದಯವಿಟ್ಟು ಒಳ್ಳೇದು ಮಾಡಿ, ಒಳ್ಳೇದಾಗುತ್ತೆ ನಿಮಗೆ.
ಸೊ kannada ಚಿತ್ರರಂಗ I C ಯುನಲ್ಲಿದೆ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ದುಸ್ಥಿತಿಯಲ್ಲಿದೆ. kannada ಚಿತ್ರವನ್ನು ಒಂದು ಪ್ರೊಫೆಷನ್ ಆಗಿ ಆಯ್ಕೆ ಮಾಡ್ಕೊಳ್ಳೋರಿಗೆ ಜೀವನನೇ ಇಲ್ಲ ಅಂತ ಈಗ ಬರ್ತಾ ಇರೋ ಮಾತುಗಳ ಮಧ್ಯ ನಾಗರಾಜ್ ಅವರೊಂದು ಎಕ್ಸಾಂಪಲ್ ಆಗಿ ನಿಂತ್ಕೊಳ್ತಾರೆ. ಯಾಕೆಂತ ಹೇಳಿದ್ರೆ kannada ಚಿತ್ರರಂಗ ಮಂಡ್ಯದಲ್ಲಿ ಹುಟ್ಟಿ ಒಂದು ಆ್ಯಕ್ಟಿಂಗ್ ಮೇಲೆ, ಚಿತ್ರದ ಮೇಲೆ ಪ್ರೀತಿಯಿಂದ ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದವರನ್ನು kannada ಚಿತ್ರರಂಗ ಬಾಗಿಲು ತೆಗೆದು ಸಣ್ಣ ಪುಟ್ಟ ಅವಕಾಶ ಕೊಡೋದ್ರ ಮೂಲಕ ಅವರನ್ನು ಒಳಗಡೆ ಕರ್ಕೊಳ್ಳುತ್ತೆ. ಅವರು ಕೂಡ ನಿಷ್ಠೆಯಿಂದ, ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಬರೀ ಆ್ಯಕ್ಟಿಂಗಿಗೆ ಮಾತ್ರ ಸೀಮಿತ ಆಗಿರಲ್ಲ, ಜೀವನಕ್ಕೋಸ್ಕರ ಆಟೋವನ್ನು ಇಟ್ಕೊಳ್ತಾರೆ. ಆಟೋದಿಂದ ಚಿತ್ರವನ್ನು ರಾಜ್ಯಾದ್ಯಂತ ತಲುಪಿಸ್ತಾರೆ. ಸೊ kannada ಚಿತ್ರರಂಗ ದುಸ್ಥಿತಿಯಲ್ಲಿ ಇದೆ ಅಂತ ಹೇಳಬೇಡಿ ಅನ್ನೋದು ಇವರ ಮಾತು. ಯಾಕೆ ಅಂತ ಹೇಳಿದ್ರೆ kannada ಚಿತ್ರರಂಗ ಒಂದು ಗೌರವಾನ್ವಿತ ಬದುಕು ನನಗೆ ಕೊಟ್ಟಿದೆ ಅಂತ ತುಂಬ ಪ್ರೌಡಾಗಿ ಅವ್ರು ಹೇಳ್ಕೊಳ್ತಾರೆ. ಸೊ ಅವರು ಅವ್ರು ಹೇಳೋ ಪ್ರಕಾರ, ಅವ್ರ ಜೊತೆ ಮಾತಾಡೋದ ಪ್ರಕಾರ ಒಂದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಈಗ ಚಿತ್ರರಂಗಕ್ಕೆ ಬೇಕಾಗಿರೋದು ಒಳ್ಳೆ ಸಿನಿಮಾಗಳು. ಅಫ್ಕೋರ್ಸ್ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಅದನ್ನು ರೈಟ್ ವೇನಲ್ಲಿ ರೀಚ್ ಮಾಡಿಸೋದು. ರೀಚ್ ಮಾಡಿದರೆ ಜೆನ್ವಿನ್ ಆಡಿಯನ್ಸ್ ಬರ್ತಾರೆ. ಇಂಥ CROWD PULLING ಆಗಿರಲಿ, ಕೆಟ್ಟ ಕೆಟ್ಟ ವ್ಯವಸ್ಥೆಗಳಿಗೆ ಹೋಗೋದು ಬೇಡ. ರಿವ್ಯೂ ಕೊಡೋದು ಕೂಡ ಅಷ್ಟೇ, ಒಂದು ಜೆನ್ವಿನ್ ಆಗಿ ರಿವ್ಯೂ ಕೊಡಿ, ಸಿನಿಮಾಗೆ ಏನು ಬೇಕು, ಏನು ಅವಶ್ಯಕತೆ ಇದೆ ಅಷ್ಟು ಕೊಡಿ ಅಂತ ಅವ್ರು ಹೇಳ್ತಿದ್ದಾರೆ. ಇದು ನಮ್ಮ ಮಾತು ಕೂಡ, ಎಫ್ ಎಮ್ ಸಿಯಿಂದ ಕೂಡ ಈ ಮಾತನ್ನು ನಾವು ಹೇಳ್ತೀವಿ. ಒಳ್ಳೆ ಸಿನಿಮಾ ಕೊಡೋಣ, ರೈಟ್ ವೇನಲ್ಲಿ ಜನರಿಗೆ, ಜನರ ಹತ್ರ ಹೋಗೋಣ, ಜನರಿಗೆ ರೀಚ್ ಮಾಡಿಸೋಣ. ಸೊ ಆಗ ಈ ಕೆಟ್ಟ ಪದಗಳು ಚಿತ್ರರಂಗಕ್ಕೆ ಇದೆ ಅಲ್ಲ, I C U, ದುಸ್ಥಿತಿ ಕುಸಿತಾ ಇದೆ, ಕಾರ್ಮೋಡ ಸುರಿದಿದೆ ಅಂತ ಹೇಳ್ಕೊಂಡು ಅಂಥದನ್ನೆಲ್ಲ ಬಿಟ್ಟುಬಿಟ್ಟು ಒಳ್ಳೆ ಸಿನಿಮಾ, ಒಳ್ಳೆ ಚಿತ್ರ, ಇದು kannada ಚಿತ್ರರಂಗ ಅನ್ನುವಷ್ಟರ ಮಟ್ಟಿಗೆ ಬೆಳೆಯೋಣ ಅಂತ ಹೇಳ್ತಾ, ಇಷ್ಟು ಹೊತ್ತು ಆಟೋ ನಾಗರಾಜ್ ಅವರು ಅವರ ಸಿನಿಮಾ ಜರ್ನಿ ಬಗ್ಗೆ ಹೇಳಿದ್ರು, ಸಿನಿಮಾ ರಂಗಕ್ಕೆ ಅವ್ರು ಮಾಡ್ತಿರೋ ಕೆಲಸಗಳ ಬಗ್ಗೆ ಮಾತಾಡಿದ್ರು, ಒಳ್ಳೆ ಸಿನಿಮಾಗಳು ಹೇಗೆ ಬರಬೇಕು, ಸಿನಿಮಾನ ಜನರಿಗೆ ಹೇಗೆ ರೀಚ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಮಾತಾಡಿದ್ರು. ನನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಅವ್ರ ಜೊತೆ ಇನ್ನಷ್ಟು ಸಿನಿಮಾ ಬಗ್ಗೆ ಮಾತಾಡೋಣ, ಅವರ ಕಿವಿ ಮಾತುಗಳನ್ನು ಕೂಡ ಕೇಳಿಸ್ಕೊಳ್ಳೋಣ. Let's talk with me Pavana Santhosh along with Auto Nagaraj.